ನಮಸ್ಕಾರ ಬಂಧುಗಳೇ, ಇವತ್ತು ನಾನು ನಮ್ಮ ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕು, ನಮ್ಮ ತಾಲೂಕಲ್ಲೇ ನಿಯರ್ ನಮ್ಮ ಊರ ಹತ್ರದಲ್ಲಿರುವಂಥ ನಮ್ಮ ಆತ್ಮೀಯರು ಮತ್ತು LLB ಮಾಡಿಕೊಂಡು ಸಾಕಷ್ಟು ಅಗ್ರೋ ಕೇಂದ್ರ ಹಿಂದೆ ಎಲ್ಲ ಮಾಡಿದ್ರು ಅಂತ ಹೇಳಿದ್ರು. ಅವೆಲ್ಲ ವಿಷಯಗಳನ್ನ ಅವ್ರ ಜೊತೆ ಡಿಸ್ಕಸ್ ಮಾಡೋಣ. ಅವ್ರ ತೋಟದಲ್ಲೇ ಇದ್ದೀನಿ. ಇವತ್ತಿದು ಹೊಸಳ್ಳಿ ಅನ್ನೋ ಗ್ರಾಮ, ಹಿರೇಕೆರೂರು ನಿಯರ್ ನಮ್ಮ ತಾವರಿಗೆ ಚೇತನ್ ಅಂತ ಏನು ವಿಡಿಯೋ ಮಾಡಿದ್ದೆ, ಅವ್ರಿಗೆ ಆತ್ಮೀಯರು. ಜೊತೆಗೆ ನಮ್ಮ ವೀರಾಪುರದ ನಾಗರಾಜರಿಗೂ ಭಾಳ ಆತ್ಮೀಯರಂತೆ, ಅದೆಲ್ಲ ಹೇಳಿದ್ದಾರೆ. ಜೊತೆಗೆ ಅವ್ರ ಜೊತೆಗೆ ಡಿಸ್ಕಸ್ ಮಾಡೋಣ, ಇದು ಎಷ್ಟು ಎಕರೆ ಏನು ಎಂತು, ಮತ್ತು ಇವ್ರದ್ದು ಎಷ್ಟು ವರ್ಷ ತೋಟ, ಏನು ಪ್ರಾಬ್ಲಮ್ ಇದಾವೆ, ಎಲ್ಲ ವಿಷಯಗಳನ್ನ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ ನಮ್ಮ ಮೈಲಾರಪ್ಪರ ಕಡೆ ನಾನು ವಿಡಿಯೋ ಮಾಡೋದಕ್ಕೆ ಕೊಡ್ತಾ ಇದ್ದೀನಿ. ನಾನು ಇವತ್ತು ಅವ್ರ ಜೊತೆ ಡಿಸ್ಕಸ್ಸಿಗೆ ಮುಂದುವರ್ತೀನಿ. ದಯವಿಟ್ಟು ಇಲ್ಲಿರುವಂಥ ಪಾಯಿಂಟ್ಗಳನ್ನ ಗಮನ ಇಟ್ಟು ಕೇಳ್ತಾ ಬರ್ರಿ. ನಿಮ್ಮ ಸಮಸ್ಯೆಗಳು ಏನಿದೆ ಎಲ್ಲ ಪರಿಹಾರಗಳು, ಪ್ರತಿಯೊಬ್ಬ ರೈತರು ಎದುರಿಸ್ತಕ್ಕಂಥ ಪ್ರತಿಯೊಂದು ಸಮಸ್ಯೆಗಳಿಗೂ ಪರಿಹಾರ ಇಲ್ಲಿ ಕೊಡೋಕೆ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ, ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ತಮಗೂ ನಮಸ್ಕಾರ. ಸರ್ ನಮಸ್ಕಾರ. ಸರ್ ತಮ್ಮ ಪರಿಚಯ ಸ್ವಲ್ಪ ಮಾಡಿಕೊಡ್ರಿ.
ನಮ್ಮ ಹೆಸರು ರಾಜು ಹೊಸಳ್ಳಿ, ರಾಜು ಪಾಟೀಲ್ ಅಂತೇಳಿ ಹೊಸಳ್ಳಿ ಗ್ರಾಮದವ್ರು ನಾವು.
ಓಕೆ, ಹಾಂ.
ಹಿರೇಕೆರೂರು ತಾಲೂಕು, ರಟ್ಟೀಹಳ್ಳಿ ತಾಲೂಕು, ಹೊಸಳ್ಳಿ ಗ್ರಾಮದವ್ರು.
ರಟ್ಟೀಹಳ್ಳಿ, ಈ ರಟ್ಟೀಹಳ್ಳಿ ತಾಲೂಕು ಇದು
ಹಾಂ, ರಟ್ಟೀಹಳ್ಳಿ ತಾಲೂಕು ಸರ್.
ನಮ್ಮ ಹಿರೇಕೆರೂರು ಬರಲ್ಲ ಇದು?
ನಮ್ಗೆ 5 ಕಿಲೋಮೀಟರ್ ರಟ್ಟೀಹಳ್ಳಿ 8 ಕಿಲೋಮೀಟರ್ ಸರ್. ಅದು ವೈಸ್ ಅಲ್ಲಿ ಹಾಕ್ಯಂಡ್ರ ಸರ್.
ನೀವು ರಟ್ಟೀಹಳ್ಳಿ ಹೋಗ್ಬಿಟ್ರಾ?
ಹ್ಞೂ ಸರ್.
ಓ, ಮತ್ತೆ ಅವ್ರಿಗೆ
ತಾವ್ರಿಗೆ ಅದು ಹಿರೇಕೆರೂರು ಸರ್ ಅದು.
ಅದು ಹಿರೇಕೆರೂರು, ಓ ಹತ್ರದಲ್ಲಿ ಇರೋದಕ್ಕೆ.
ಹ್ಞೂ.
ಸರಿ ಆಗಲಿ, ಹೊಸ ಹೊಸ ಒಂದು ತಾಲೂಕು ಆಗಿರೋದ್ರಿಂದ ಕನ್ಫ್ಯೂಸ್ ಆಗುತ್ತೆ.
ಹ್ಞೂ.
ಸರ್ ಈಗ ಟೋಟಲ್ ತಾವು ಈಗ ಕೃಷಿಗೆ ತೊಡ್ಕೊಂಡು ಎಷ್ಟು ವರ್ಷ, ಅಥವಾ ನಿಮ್ಮ ಪರಿಚಯದಲ್ಲಿ ಹೇಳ್ಬಿಡ್ರಿ, ನೀವು ವೃತ್ತಿಯಲ್ಲಿ ಏನು ಮೊದಲು ಹೇಳ್ರಿ ಅದನ್ನೇನು ತೊಂದರೆ.
ನಾವು ವೃತ್ತಿಗೆ ಪ್ರೈಮರಿ ಹೈಸ್ಕೂಲಿಂದನೂ ನಾವು ವ್ಯವಸಾಯನ ಮಾಡ್ಕೊಂತ ಬಂದವ್ರು ಸರ್ ನಾವು.
ಓಕೆ, ಜೊತೆಗೆ ತಾವು ಈಗ ಹಿಂದೆ ಅಗ್ರೋ ಕೇಂದ್ರ ಮಾಡಿದ್ದೆ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ ಸರ್.
ಹಾ,
ನಮ್ದು ಮಹಾಲಕ್ಷ್ಮಿ ಅಗ್ರಿ ಸೆಂಟರ್ ಹಿರೇಕೆರೂರಲ್ಲಿ ಇತ್ತು ಸರ್ ನಾವು.
ಇತ್ತು. ಎಷ್ಟು ವರ್ಷದಿಂದ ಸರ್?
ಹ್ಞೂ. ಈಗ ನಾ 5 ವರ್ಷದಿಂದ ಇತ್ತು ಸರ್ ಅದು.
ಯಾಕೆ ಕ್ಲೋಸ್ ಮಾಡಿದ್ರ ಈಗ?
ಡಿವೈಡ್ ಆದ ಸರ್ ನಾವು. ಮತ್ತೀಗೆಲ್ಲ ಅವರು ನಾವು ಅಡಿಕೆ ತೋಟ ಎಲ್ಲ ಮಾಡ್ಕೊಂತ ಹೊಂಟ್ವಿ, ಅದು ಬಿಸ್ನೆಸ್ ಬೇಡ ಅಂತೇಳಿ ಅಗ್ರಿಕಲ್ಚರ್.
ಓಕೆ ಸರ್, ಎಷ್ಟು ಜನ ನೀವು ಅಣ್ಣ ತಮ್ಮಗಳು?
ನಾವು ನಮ್ಮ ಅಪ್ಪಂದ್ರು 3 ಜನ ರೀ.
3 ಜನ. ಓಕೆ.
ನಮ್ಮ ಅಪ್ಪ ನಮ್ಮ ಚಿಕ್ಕಪ್ಪರು ಬಿಳಾರ್ರಿ.
ಹ್ಞೂ
ನಮ್ಮ ಚಿಕ್ಕಪ್ಪರು ಅಗ್ರೋ ಸೆಂಟರ್ ಮಾಡಿದ್ರು, ಅವ್ರದ್ದು ಅಡಿಕೆ ತೋಟ ಐತಿ.
ಹ್ಞೂ
ನಮ್ಮ ಅಪ್ಪರು ವ್ಯವಸಾಯ ಮೊದ್ಲಿಂದನು, ನಾವು ಕೃಷಿಕರಾಗಿ ಮುಂದುವರ್ತಾ ಇದ್ದೇವ್ರಿ.
ಸರ್ ಈಗ ಸದ್ಯ ಅಡಿಕೆ ತೋಟಕ್ಕೆ ಬಂದಿದ್ದೇವಲ್ಲ, ನಿಮ್ದು ಟೋಟಲ್ ಜಮೀನು ಎಷ್ಟಾಗುತ್ತೆ ಎಲ್ಲ ಟೋಟಲ್, ಅಂದ್ರೆ ಈ ಒಣ ಬೇಸಾಯ ಮತ್ತು ಇದೆಲ್ಲ ಸೇರ್ಕೊಂಡು?
ಹ್ಞೂ. ನಮ್ದು ಈಗ ಫಸ್ಟ್ ನಾವು ಸ್ಟಾರ್ಟಿಂಗ್ ಮಾಡಿದ್ದು ಅಲ್ಲಿ ತಾವರಿಗೆ ಕೆರೆ ಹತ್ರ ಐತಲ್ಲ ಸರ್, ಅದು 5 ಎಕರೆ ಅಡಿಕೆ ಮಾಡಿದ್ವಿ ಸರ್ ನಾವು.
ಓಕೆ ಓಕೆ, ಹಾಂ.
ಅದು ಒಂದು 35 ವರ್ಷ ತೋಟ ಐತ್ರಿ ಅದು.
ಅಲ್ಲ ಅಂದ್ರೆ ನಿಮ್ದು ಟೋಟಲ್ ತೋಟ ಅಥವಾ ತೋಟ ಅಂತ ಅಲ್ಲ, ಟೋಟಲ್ ಜಮೀನು ಎಷ್ಟಾಗುತ್ತೆ ಅಂತ?
ಜಮೀನು ನಮ್ದು 12 ಎಕರೆ ಆಗತ್ತೆ ಸರ್ ಈಗ.
12 ಎಕರೆ ಜಮೀನಿದೆ ಸರ್.
ಹ್ಞೂ.
ಈಗ ಆ ಜಮೀನಲ್ಲೇ ಅಡಿಕೆ ಎಷ್ಟು ಎಕರೆ ಮಾಡಿದ್ರಿ?
ಅಡಿಕೆ ಈಗ 10 ವರ್ಷದ್ದು 5 ಎಕರೆ ಐತೆ ಸರ್ ಈಗ.
ಓಕೆ, ಹಾಂ.
ಇದರಲ್ಲಿ 3 ಎಕರೆ 10 ವರ್ಷದ್ದು, 8 ವರ್ಷದ್ದು 2 ಎಕರೆ ಐತೆ ಸರ್ ಈಗ.
ಮತ್ತೆ ಹಾಂ,
1.5 ಎಕರೆ ಅಂತ ಆಗುತ್ತೆ ಸರ್.
ಟೋಟಲ್ ಈಗ ಸದ್ಯ 5 ಎಕರೆ ನಿಮ್ದು ಅಡಿಕೆ, 5 ಎಕರೆ, ಸಣ್ಣದು ಬೇರೆ 3 ಎಕರೆ, ಹೊಸದು 6 ಎಕರೆ.
ಹ್ಞೂ, ಇದೆಲ್ಲ ಟೋಟಲ್ ಬಂದ್ರೆ 5 ಎಕರೆ ಸರ್. ಹೊಸದು 6 ಎಕರೆ ಐತೆ ಸರ್ ಇದು.
ಸರ್ ಈಗ ಟೋಟಲ್ ಇಲ್ಲಿವರೆಗೂ ಮಾಡಿರಂತ ಕೃಷಿ ವಿಧಾನಗಳಲ್ಲಿ ಯಾವ್ದು ಕಂಪ್ನಿ ಹೆಸರು ಹೇಳ್ಬೇಡ್ರಿ, ಇಲ್ಲಿ ತಮ್ಮ ಅನುಭವದ ಪ್ರಕಾರ ಇಷ್ಟು ವರ್ಷದ ಕೃಷಿಯಲ್ಲೇ ತಾವು ಏನೇನು ಅನುಭವಿಸಿದ್ರು ಮತ್ತೆ ಅಗ್ರೋ ಕೇಂದ್ರ ಮಾಡಿದ್ರೆ ಸಾಕಷ್ಟು ಅನುಭವ ಇರುತ್ತೆ.
ಹ್ಞೂ. ಹಾಂ, ಇರ ಇರ ಹ್ಞೂ.
ಮತ್ತೆ ಈಗ ಆಲ್ರೆಡಿ ನಿಮ್ ತಮ್ಮರು ಬಂದಿದ್ದಾರೆ, ನಿಮ್ ಅಣ್ಣರು ತಮ್ಮರು ಜೊತೆ ಬಂದಿದ್ದಾರೆ, ಮತ್ತೆ ನಿಮ್ ಪಕ್ಕದ ಮನೆಯವರು ಸಹಿತ ಬಂದಿದ್ದಾರೆ.
ತಮಾರ್ ತಮಾರ್.
ಸರ್ ತಮ್ಮ ಹೆಸರು? ಬಸವರಾಜ್ ಅವರು ಬಂದಿದ್ದಾರೆ.
ಹ್ಞೂ
ಸರ್ ಏನಂದ್ರೆ ಪ್ರತಿಯೊಬ್ಬ ರೈತರು ಎದುರಿಸ್ತಕ್ಕಂಥ ಸಮಸ್ಯೆಗಳು ನಿಮ್ಗೆ ಆಲ್ರೆಡಿ ಗೊತ್ತಿದೆ.
ಹ್ಞೂ.
ನೀವೇನಾದ್ರು ಇದಕ್ಕೆ ಪರಿಹಾರ ಅಂತ ಹೇಳಿ ಇವತ್ತು 10 ವರ್ಷ ತೋಟ ಅಂತ ಹೇಳಿದ್ರಿ, ಈ 10 ವರ್ಷ ತೋಟಕ್ಕೆ ಏನೆಲ್ಲ ಪ್ರಯತ್ನ ಮಾಡಿದ್ರಿ ನೀವು?
ಮಾಡೇವಿ ಸರ್, ರಾಸಾಯನಿಕಗೂ ಮಾಡಿದೇವಿ, ಈಗ ಆರ್ಗ್ಯಾನಿಕ್ ಆಗಿಗೂ ಮಾಡಿದೇವ್ರಿ ಹ್ಞೂ ಹ್ಞೂ.
ಹಾ ಸರ್, ಈಗ ಕಂಪನಿಗಳ ಹೆಸರು ಬೇಡ, ಯಾಕಂದ್ರೆ ಬೇರೆ ಕಂಪನಿಗಳು ಏನೋ ಬಂದ ಹೆಸರು ಬೇಡ ದಯವಿಟ್ಟು, ಯಾಕಂದ್ರೆ ಪಾಪ ಏನಾಗುತ್ತೆ ಸುಮ್ಮನೆ ಅವರು ವಿಚಾರ ಬೇಡ.
ಬ್ಯಾಡ ಬ್ಯಾಡ ಸರ್, ನಮಗೂ ಗೊತ್ತಾಕತ್ರಿ. ಮತ್ತೊಬ್ರು ಹೇಟ್ ಮಾಡೋದು ಬ್ಯಾಡ ಸರ್.
ಅಲ್ಲ ಮತ್ತೆ ಅವ್ರು ಹೇಟ್ ಮಾಡೋದು ಅನ್ನೋದಕ್ಕಿಂತನೂ ಮೇನ್ ಇಂಪಾರ್ಟೆಂಟ್ ಏನಂದ್ರೆ ರೈತರಿಗೆ ಪರಿಹಾರ ಬೇಕಾಗಿತ್ತು.
ಹ್ಞೂ ಹೌದು ಹೌದು.
ತಾವು ನೀವೇನ್ ಮಾಡಿದ್ರಿ, ನನಗೆ ಯೂಟ್ಯೂಬ್ ಮೂಲಕ ಸಂಪರ್ಕ ಮಾಡಿಬಿಟ್ಟು ಜೊತೆಗೆ ನಿಮಗೆ ಆತ್ಮೀಯರಿದ್ದಂತ ನಮ್ಮ ವೀರಾಪುರ ನಾಗರಾಜ್ ಅವರಿಗಾಗ್ಲಿ ಚೇತನ್ಗಾಗ್ಲಿ ಎಲ್ಲ ಇನ್ಫಾರ್ಮ್ ಮಾಡಿದ್ರಿ.
ಹ್ಞೂ ರೀ. ಹ್ಞೂ ರೀ.
ಅವತ್ತು ನಾನು ರಿಕ್ವೆಸ್ಟ್ ಮಾಡ್ಕೊಂಡ್ಮೇಲೆ ಇವತ್ತು ಟೈಮ್ ಸಿಕ್ಕಾಗ ಬಂದಿದ್ದೀನಿ.
ಹ್ಞೂ.
ಇವತ್ತು ನಿಮ್ಮ ತೋಟದಲ್ಲಿ ನಿಂತ್ಕೊಂಡೆ ಸರ್, ಇದೇ ಫಸ್ಟ್ ನಾನು ನಿಮ್ಮ ತೋಟಕ್ಕೆ ಬಂದಿದ್ದು, ಹೌದಾ?
ಹೌದು ರೀ. ಹೌದು ರೀ.
ನಮಗೆ ಇಲ್ಲಿ ಹೊಸಳ್ಳಿ ಹತ್ರದಲ್ಲಿದ್ರು ಸಹಿತ ಅಲ್ಲೇ ಚೇತನ್ ಹತ್ರ ಹೋಗ್ತಿದ್ದೆ, ಆದ್ರೆ ಇಲ್ಲಿ ಗೊತ್ತಿರಲಿಲ್ಲ.
ಹೌದು ರೀ.
ತಾವು ಇಷ್ಟು ಇಷ್ಟು ತೋಟಗಳೆಲ್ಲ ಮಾಡ್ಕೊಂಡು ಇಷ್ಟು ಸಮಸ್ಯೆ ಎದುರಿಸಿದ್ರಿ ಸರ್. ನಾನು ಇಲ್ಲಿ ನೋಡಿದಂಗೆ ನಿಮಗೆ ಕೆಲವೊಂದಿಷ್ಟು ಪಾಯಿಂಟ್ ಕೊಡ್ತಾ ಹೋಗ್ತೀನಿ. ಒಂದು ಕ್ರಾಸ್ಗಳು ಜಾಸ್ತಿ ಇದೆ, ಅದು ಜಾಸ್ತಿ ಆಗ್ತಾ ಹೋಗ್ತಾನೆ ಇಳುವರಿ ಆಟೋಮೆಟಿಕ್ ಕಡಿಮೆ ಆಗ್ತಾನೆ ಹೋಗುತ್ತೆ.
ಹ್ಞೂ ರೀ. ಹಾಂ.
ಅದು ಒಂದು ಮಣ್ಣಲ್ಲಿ ಡೆಫಿಷಿಯನ್ಸಿ ಇರೋಂಥದ್ದು ನಾನು ಹೇಳ್ಕೊಡ್ತೇನೆ.
ಹ್ಞೂ ರೀ.
ಎರಡನೇದು ಮುಂಡಿಗೆ ರೋಗ ಅಂತ ಸ್ಟಾರ್ಟ್ ಆಗ್ತದೆ ಈಗ.
ಹ್ಞೂ ರೀ.
ಅದಕ್ಕೆ ನಾನು ಈ ಡ್ರಂಚ್ ಬಗ್ಗೆ ಮಾತಾಡಿದೆ. ನೀವೇನು ಡ್ರಂಚ್ ಮಾಡಿದ್ರಿ ಈಗ ಆಲ್ರೆಡಿ, ಈ ಡ್ರಂಚ್ ಮಾಡುವಂಥ ವಿಧಾನ ಇದನ್ನ 1.5 ಅಲ್ಲ 2 ಅಡಿ ಇಳಿಸ್ಬೇಕಾಗಿತ್ತು.
ಹ್ಞೂ ರೀ. ಹ್ಞೂ ರೀ.
ನೀವು ಇದನ್ನೇ ಸ್ವಲ್ಪ ಆಳದಲ್ಲಿ ಹೋಗ್ಬಿಟ್ರೆ, ಯಾಕಂದ್ರೆ ಇದ್ರಲ್ಲ ಇಲ್ಲಿ ಆಲ್ರೆಡಿ ನೋಡ್ರಿ ನೀವು ಬೇರೆ ಹರಿದಿರಿ, ಈ ಬೇರುಗಳೆಲ್ಲ ಇದಾವಲ್ಲ, ಇವೆಲ್ಲ ತಂತು ಬೇರುಗಳು.
ಹರ್ದವ್ರಿ ಸರ್, ಬೇರೆ ಹರ್ದವ್ರಿ. ಹೌದು ರೀ.
ಈಗ ನೀವೇನಂದ್ರಿ ಸರ್ ಇಷ್ಟೇ ಸಾಕು ಅಂತಂದ್ರೆ, ಇದು ಎರೆಮಣ್ಣು ಜಿಗುಟು, ಕೆಳಗಡೆ ಹಸಿ ತಪ್ಪಲ್ಲ, ಪ್ಲಸ್
ಜಿಗುಟ್ ಮಣ್ಣು ಸರ್, ಪಕ್ಕ ಎರಿನೂ ಅಲ್ರಿ ಇದು, ಜಿಗುಟ್ ಮಣ್ಣು ರೀ ಇದು.
ಜಿಗುಟು ಮಣ್ಣು ಕೆಳಗಡೆ ಭಾಗದಾಗ ಉಸಿರಾಟ ಕ್ರಿಯೆ ಬಂದಾಗುತ್ತೆ ಇದಕ್ಕೆ.
ಹೌದು. ಹೌದು ರೀ.
ಹಾಗಾಗಿ ನೀವು ಸಲಿಕೆ ಹಾಕಿದ್ರೆ ಬಾಯಿ ಹಿಡಿದೈತಲ್ರಿ ಇದು ಅಂತ ಮಣ್ಣು.
ಹಿಡಿತೈತ್ರಿ, ಹಿಡಿತೈತಿ.
ಹೀಗಿದ್ದಾಗ ಇಂಥ ಒಂದು ಬೇರುಗಳಿಗೆ ನೀವು ತೊಂದರೆ ಕೊಟ್ಟಿರ ಆಲ್ರೆಡಿ. ಈಗ ನಾ ಹೇಳೋದು ಪ್ರತಿ ವರ್ಷ ಇದನ್ನೇ ಮಾಡ್ತಾ ಹೋಗ್ಬಿಟ್ರೆ ನೀವು ಬೆಳೆ ಹೇಗೆ ಬರುತ್ತೆ ಒಂದನೇದು.
ಕೊಟ್ಟವ್ರಿ. ಹ್ಞೂ ರೀ. ಹೌದು.
ಎರಡನೇದು ಇದ್ರ ಜೊತೆಗೆ ನೀವೇನ್ ಮಾಡ್ರಿ, ಇದನ್ನ 1.5 ಮಿನಿಮಮ್ ಉಳಿಲಿ, 2 ಅಡಿ ಆಳ ತೆಗಿಸ್ಬಿಡ್ರಿ.
ಹ್ಞೂ ರೀ.
ಈಗೇನ್ ತೆಗ್ಸಿರೋ ಇನ್ನಿಷ್ಟು ಆಳ ಹೋಗ್ಲಿ, ಇದು ಫಿಕ್ಸ್ ಬಿಡ್ರಿ, ಅವನ್ನ ಮುಟ್ಬೇಡ್ರಿ ಅವ್ನ ಯಾವ್ದೇ ಕಾರಣಕ್ಕೂ.
ಹ್ಞೂ ರೀ. ಆಯ್ತು ಸರ್, ಆಯ್ತು.
ನೀವೇನ್ ಅನ್ಕೊಂಡ್ರಿ ಸರ್ ಇದ್ರಲ್ಲಿ ನೀರ್ ಪಾಸ್ ಆಗಲ್ಲ ನಮ್ದು ಹೊಲ ಅಂತ ಹೇಳಿ, ಸರ್ ನೀರ್ ಹೋಗೋದ್ ಬೇಡ ನನಗೆ, ಅದು ನೀರ್ ನಿಂತ್ಕೊಳ್ಳೋದು.
ಹ್ಞೂ.
ಇಲ್ಲಿ ಎಲ್ಲಾ ಕಡೆ ನೀರ್ ನಿಲ್ಲ ಬದ್ಲಿ ಇಲ್ಲಿ ನಿಲ್ಲಿ,
ಅದ ಸಮಾಪಾತ ಬಿಟ್ಟು ಹೋಗತ್ರಿ, ಅದ್ರೊಳಗೆ ನಿಲ್ತಿದ್ರಿ ಅಷ್ಟೇ.
ಹೆಚ್ಚುವರಿಯಾಗಿ ತನ್ನಿಂದ ತಾನೇ ಅದಕ್ಕೊಂದು ಇದು ಇದೆ, ಆ ಲೆವೆಲ್ ಬಂದ್ಮೇಲೆ ಅದು ನೀರು ಆಟೋಮೆಟಿಕ್ ನೀರು ಹೊರಗೆ ಹೋಗೋ ಅಲ್ಲ.
ಹ್ಞೂ. ನಂತರ ಹೋಗದ್ರಿ ಒಂದ್ ತಿಂಗಳಿಗೆ ಇರಲ್ರಿ. 15 ದಿವ್ಸಕ್ಕೆ ನೀರು ನಿಲ್ಲಲ್ರಿ ಇದ್ರ ಮತ್ತೆ.
15 ದಿವಸ ಅಲ್ಲ, ಪ್ರತಿ ದಿವಸ ನಿಲ್ಲಿ. ನನಗೇನು ಉದ್ದೇಶ ಅಂದ್ರೆ ಇದು ಉಸಿರಾಟ ಕ್ರಿಯೆಗೆ ಬೇಕು, ಪ್ಲಸ್ ಹೆಚ್ಚುವರಿ ನೀರು ಎಲ್ಲಾ ಕಡೆ ನೀರಿರೋ ಬದಲು ಇದ್ರ ನೀರು ಬರ್ಲಿ, ಮಟ್ಟ ಕಮ್ಮಿ ಆಯ್ತಲ್ಲ, ಇಲ್ಲಿ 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 ಉಳ್ಕೊಳ್ಳುತ್ತೆ ನೀರು.
ಹೌದು. ಹ್ಞೂ. ಹೌದು ಹೌದು ರೀ.
ಸೇಮ್ ಟೈಮ್ ಸರ ನೀವೇನು ಉಳುಮೆ ಮಾಡ್ತಿರಲ್ಲ, ಇದು ವರ್ಷ ಮಾಡ್ತೀರಾ ಹೇಗೆ?
ಹ್ಞೂ ರೀ. ನಾನು 4 ವರ್ಷ 5 ವರ್ಷ ನಾನ್ ಕಲ್ಟಿವೇಶನ್ ಇಟ್ಟಿದ್ದೀವಿ ಸರ್. ಇದು ಈ ವರ್ಷ ಕಲ್ಟಿವೇಶನ್ ಮಾಡ್ತದ ನೋಡಿ ಸರ್.
ಹಾ ಈಗ ಬರ್ರಿ ಸರ. ಸರ ನಿಮ್ಮ ಹೆಸರು? ಉಮೇಶ್ ಅವ್ರು. ಉಮೇಶ್ ಅವ್ರು ನೀವು ನೋಡ್ರಿ, ಈಗ ಅಲ್ಲಿ ಟ್ರ್ಯಾಕ್ಟರ್ದು ಹೊಡೆದಿರಿ, ಆ ಖಾನೆ ಹೊಡೆದಿರಿ, ಅಲ್ಲಿ ನೀರು ಇದು ಮಣ್ಣು ಗೆದ್ದು ಇದು ಹರ್ಕೊಂಡೈತಿ, ಬೇರೆ ಹರಿದೈತಿ ಅಂತ ಹೇಳ್ತಾನೆ. ಇಲ್ಲಿ ಬರ್ರಿ, ಇಲ್ಲಿ ಹರಿದೈತಲ್ರಿ, ಇದು ಹೌದಲ್ರಿ ಸರ್?
ಕಲ್ಟಿವೇಶನ್ ಬೇರೆ ಅದು. ಹೌದು.
ಇದು ತಂತು ಬೇರುಗಳಿವು, ಆಹಾರವನ್ನ ಹುಡುಕುವಂತ ಬೇರುಗಳಿವೆ. ಉದಾಹರಣೆ ಇಲ್ಲಿ ನೋಡ್ರಿ ಬಸವರಾಜ, ಇಲ್ಲಿ ನೋಡ್ರಿ, ಹೌದಾ?
ಹಾಂ ಸರ್. ಹಾಂ, ಹೌದು ಹೌದು
ಇವೆಲ್ಲ ಬೇರುಗಳಿದಾವಲ್ಲ, ಇವೆಲ್ಲ ಹರಿದಿರೋ ಬೇರುಗಳು.
ಹೌದ್ರಿ.
ಗಿಡದ ಬೆಳವಣಿಗೆ ಇರೋದು, ಒಂದು ಗಿಡದ ಬೆಳವಣಿಗೆ ಇರೋದು ಸಂಪೂರ್ಣ ಬೇರಿನಿಂದಾನೆ. ಬೇರಿನಲ್ಲೇ ಆರೋಗ್ಯ.
ಹೌದು.
ಮಣ್ಣು ಚೆನ್ನಾಗಿರ್ಬೇಕು, ಮಣ್ಣಿನ ಜೊತೆಗೆ ಬೇರು ಚೆನ್ನಾಗಿರ್ಬೇಕು, ಎರಡು ಚೆನ್ನಾಗಿದ್ದಾಗ ಅಲ್ಲಿ ಆಗುತ್ತೆ. ನಾವೇನ್ ಮಾಡ್ತಾ ಇದೀವಿ, ಮೇಲೆ ನೋಡ್ತಾ ಇದೀವಿ, ಕೆಳಗೆ ತೊಂದರೆ ಮಾಡ್ಕೊಂಡ್ವಿ. ಪ್ಲಿಂತ್ ಅನ್ನ ನೀವು ಸರಿ ಮಾಡ್ಕೊಂಡ್ರೆ ಮಾತ್ರ ಮನೆ ನೀವು ಹೇಗ್ ಬೇಕಾದ್ರೂ ಕಟ್ಬೋದು.
ಹೌದು
ಇಲ್ಲಿ ಪ್ರಾಬ್ಲಮ್ ಎಲ್ಲ ಆಗ್ತೈತೆ, ಪ್ಲಿಂತ್ ಸಮಸ್ಯೆ. ಇದನ್ನ ಹೇಳಿದ್ದನ್ನೂ ಮಾಡಲ್ಲ, ನಮ್ದೇ ಆದಂತ ವಿಚಾರಗಳು ಇಟ್ಕೊಂಡು ನಾವು ಹೋಗ್ತೇವೆ. ಆದ್ರೆ ವೈಜ್ಞಾನಿಕವಾಗಿ ವಿಮರ್ಶೆ ಮಾಡ್ಕೊಂಡ್ರೆ, ನಿಮ್ಮ ಮನಸ್ಸಲ್ಲಿ ವಿಚಾರ ಮಾಡ್ಕೊಂಡ್ರೆ, ಪ್ರತಿಯೊಂದು ಇವೇನು ತಂತು ಬೇರುಗಳಿದಾವಲ್ಲ, ಇದ್ರ ಮೇಲೆನೆ ಆಹಾರ ಹುಡ್ಕೊಂಡು ಬರುವಂತದ್ದು. ಜೊತೆಗೆ ಮೇಲ್ಮಣ್ಣಲ್ಲಿರುವಂತ ತಾಕತ್ತು ಕೆಳಮಣ್ಣಲ್ಲಿ ಇಲ್ಲ.
ಹೌದು
ಇರಲ್ರಿ, 3ರಿಂದ 4 ಇಂಚ್.
5 ಇಂಚು 5 ಅಡಿ ಇರುತ್ತಲ್ಲ, 5 ಅಡಿಯಲ್ಲೇ ನಿಮ್ದು ಇಡೀ ಭವಿಷ್ಯ ಇರೋದು ನಮ್ಮದು 5 ಅಡಿಯಲ್ಲೇ.
ಹೌದು.
ಅದಕ್ಕಾಗಿ ಇವತ್ತು ಮಣ್ಣಿನ ಆರೋಗ್ಯದ ಬಗ್ಗೆ ಎಷ್ಟು ಮಾತಾಡ್ತಾರಂದ್ರೆ, ಕೊಚ್ಚ ಹುಳ ನೋಡ್ಕೊರಿ, ಮಣ್ಣನ್ನು ಹಾಳಾಗ್ಲೇ ನೋಡ್ಕೊರಿ, ವಿಷ ಹಾಕ್ಲೇ ನೋಡ್ಕೊರಿ ಅಂತಾರೆ. ನಾವೇನ್ ಮಾಡ್ತೀವಿ, ಈ ಮೇಲ್ಮಣ್ಣಲ್ಲೇ ಹಾಳು ಮಾಡ್ತದೆ ಎಲ್ಲದನ್ನು, ಸಂಪೂರ್ಣ ವಿಷ ಮಾಡ್ತಿರೋದು ಮೇಲ್ಮಣ್ಣಲ್ಲೇ. ಹೀಗಾಗಿ ಸಂಪೂರ್ಣ ವಿಚಾರಗಳನ್ನ ಇದನ್ನ ತಿಳ್ಕೊಂಡೇ ಮಾಡ್ಬೇಕು, ಮತ್ತೆ ಇದನ್ನ ಡಿಸ್ಟರ್ಬ್ ಮಾಡಬಾರ್ದು. ಮೇಲಿನ ಮೇಲೆ ಮೇಲಿನ ಮೇಲೆ ನೀವೇನು ಹರಿತಿರಲ್ಲ, ಈ ಮಣ್ಣನ್ನು ಹರಿಬಾರ್ದು, ಬೇರನ್ನ ಕಟ್ ಮಾಡಬಾರ್ದು. ಇದು ಮಾಡಿದಾಗ ಮಾತ್ರ ನಿಮ್ಮ ಬೆಳೆಗೆ ನಿಮ್ಮ ಭವಿಷ್ಯ ಚೆನ್ನಾಗಾಗುತ್ತೆ. ಪ್ಲಸ್ ಇದು ದೀರ್ಘಾವಧಿ ಬೆಳೆ ಸರ್.
ಹೌದು ರೀ.
ಇದು ಒಂದು ಸ್ಪೆಷಲ್ ಹೇಳ್ಕೊಡ್ತೀನಿ. ತೆಂಗು ಮತ್ತು ಅಡಿಕೆ ಇವೆರಡರಲ್ಲೇ ಒಂದು ಬೇರು, ಈಗ ಉದಾಹರಣೆ ಇದು ಬೇರು ಕಟ್ಟಾತಲ್ರಿ ಸರ್, ಓಕೆಲ್ರ ಸರ್?
ಹ್ಞೂ ರೀ.
ಇಲ್ಲಿ ನೋಡ್ರಿ, ಕಟ್ಟಾತಲ್ಲ, ಈ ಬೇರ್ ಕಟ್ಟಾತು ಅಂದ್ರೆ ಇದು ಸತ್ತು ಹೋಗುತ್ತೆ, ಇಲ್ಲಿಂದ ಲಿಂಕ್
ಹಾಂ, ಕಟ್ ಆತ್ರಿ ಮತ್ತೆ ಈಗ. ಹೌದು ರೀ. ಹ್ಞೂ, ರೂಟ್ಸ್.
ಹ್ಞೂ ರೀ.
ಸತ್ತು ಹೋಗುತ್ತೆ ಈ ಬೇರು.
ಹೌದು ರೀ.
ನೀವು ಚೆಕ್ ಮಾಡ್ಬೇಕು ಅಂದ್ರೆ ಬಸವರಾಜ್, ನಿಮ್ಮ ಉಮೇಶ್ ಏನ್ ಮಾಡ್ರಿ ಗೊತ್ತಾ, ಒಂದು ಬೇರ್ ಹರಿದದ್ದನ್ನ ಈ ವರ್ಷ ಮಾರ್ಕ್ ಮಾಡಿ ಇಟ್ಕೊಳ್ರಿ ಸರ್. ಎಲ್ಲಾ ನೀರು ಗೊಬ್ಬರ ಎಲ್ಲ ಹಾಕ್ರಿ, ಆ ಕಟ್ಟಾಗಿದ್ ಬೇರೆ ಐತಲ್ಲ, ಅಲ್ಲಿಂದ ಲಿಂಕ್ ಏನೈತಲ್ರಿ, ಇದು ಉದಾಹರಣೆ ಇಲ್ಲಿ ಕಟ್ಟಾಗೈತಲ್ಲ, ಇಲ್ಲಿಂದ ಲಿಂಕ್ ಐತಲ್ಲ, ಇದಕ್ಕೆ ಆ ಲೈನ್ ಬೇಕಾದ್ರೆ ಚೆಕ್ ಮಾಡ್ಕೊಡ್ರಿ, ಬೆಳೆಯಲ್ಲ ಅದು.
ಅಲ್ಲಿಗೆ ಸ್ಟಾಪ್ ಆಗ್ಬಿಡ್ತಾರೆ ಅದು.
ತೆಂಗು ಮತ್ತು ಅಡಿಕೆ ಇವೆರಡರಲ್ಲೇ ನೀವು ಯಾವ ಭಾಗದಲ್ಲಿ ಕಟ್ ಮಾಡ್ತಿರೋ ಆ ಬೇರು ಮತ್ತೆ ಬೆಳೆಸೋಣಂತ ಶಕ್ತಿ ಅದಕ್ಕಿಲ್ಲ.
ಮತ್ತು ಹೊಸ ಬೇರು ಬಂದೇ ಬೆಳಿಬೇಕು ರೀ ಅದು.
ಜೀವನ ಅದ್ ಏನ್ ಮಾಡುತ್ತೆ, ಇಲ್ಲಿ ಕಟ್ ಮಾಡಿದ್ರಿ ಅಂತ ತಿಳ್ಕೊಳ್ರಿ, ಕೊನೆಗೆ ಮನುಷ್ಯ ಏನ್ ಮಾಡ್ತಾನೆ, ಒಂದು ಮೂಗ್ ಹಿಡ್ಕೊ, ಎರಡು ಮೂಗ್ ಹಿಡ್ಕೊಂಡ್ವಿ ಅಂತ ತಿಳ್ಕೊಳ್ಳಿ, ಎಷ್ಟು ತನಕ ಇರ್ತೀರಿ ನೀವು?
ಏ ಬಾ ಇರಕ್ಕಾಗಲ್ಲ ರೀ.
ತಪ್ಸ್ಕೊಂಡು ಹೋಗಿರ, ಹೌದಾ?
ಒಂದು ನಿಮಿಷ ಇರ್ಬೋದು ಅಷ್ಟೇ ರೀ.
ಸೇಮ್ ಗಿಡ ಏನ್ ಮಾಡುತ್ತೆ ಗೊತ್ತಾ, ಓ ನಾವು ಇವ್ರು ಹಿಂಗ್ ಮಾಡಕತ್ತಾರ ಅಂತ ತಿಳ್ಕೊಂಡು ಏನ್ ಮಾಡ್ತದು, ತಾನು ಬದುಕ್ಬೇಕಲ್ಲ, ಅದಕ್ಕೆ ಮಾಡುತ್ತೆ, ಮತ್ತೆ ಹೊಸ ಬೇರೆ ಸ್ಟಾರ್ಟ್ ಮಾಡುತ್ತೆ. ಈ ಹೊಸ ಬೇರೆ ಇದು, ಹೊಸ ಬೇರೆ ಇದು, ಇವೆಲ್ಲ ಸತ್ತೋಗಿರೋ ಬೇರುಗಳು ಇಲ್ಲ ನೋಡ್ರಿ, ಇವು ಸತ್ತೋಗಿರೋ ಬೇರುಗಳು ಇವು ನೋಡ್ರಿ ಇಲ್ಲಿ.
ಇವು ರೀ. ಹೌದು.
ಇವ್ಯಾಕೆ ಸತ್ತು ಅಂತ ನೀವು ಪ್ರಶ್ನೆ ಮಾಡ್ಕೊಂಡು ಇಲ್ಲಿ ಹೊಡಿತಾ ಇರ್ತೀರಿ, ನೀವು ಟ್ರ್ಯಾಕ್ಟರ್ ಕೆಲಸ ಮಾಡ್ತಾ ಇರ್ತೀರಿ, ಉಳುಮೆ ಮಾಡ್ತಾ ಇರ್ತೀರಿ, ಟ್ರ್ಯಾಕ್ಟರ್ ಟನ್ ಗಟ್ಟಲೆ ವೇಟನ್ನು ಹಾಕ್ತಾ ಇರ್ತೀರಿ, ನಿಮಗೆ ಏನ್ ಬೇಕೋ ಮಾಡ್ತಾ ಇದ್ರಿ, ಗಿಡಕ್ಕೆ ಏನ್ ಬೇಕೋ ಅಂತ ನೀವು ಕೇಳಿಲ್ಲ.
ಆ ಲೈನ್ ಔಟ್ ಕಟ್ ಆಗ್ಬಿಡುತ್ತೆ ಅದು. ಹಾಂ,
ಗಿಡಕ್ಕೆ ಏನ್ ಸಮಸ್ಯೆ ಐತಿ ಅಂತ ನೀವು ಕೇಳಿದ್ರೆ ನಿಮಗೆ ಕೇಳಿದ್ರೆ ಕೊಡುತ್ತದೆ.
ಹೌದು ಹೌದು.
ನೀವ್ ಮಾಡತ್ತೀರಿ, ನಿಮಗ್ ಬೇಕಾಗಿದ್ದು ನೀವು ಮಾಡಕತ್ತೀರಿ, ಅದಕ್ಕೆ ತಗೋ ನನ್ನ ಮಗನ ಅಂತ. ಇಷ್ಟೇ ಸಿಂಪಲ್.
ಹೌದು.
ಬೆಳೆಯಲ್ಲೇ ವಿಚಾರಗಳನ್ನು ಇಲ್ಲೇ ಇರುವಂತ ಆಹಾರನ ತಗೊಳಕ್ ಬಿಟ್ಟಿಲ್ಲ ನೀವು. ಭೂಮಿಯಲ್ಲಿ ತಾಕ ತಿದ್ರು ಸಹಿತ ತಗೊಳಕ್ ಆಗ್ತಿಲ್ಲ. ಅಮೃತ ಭೋಜನ ಎಲ್ಲಾ ಇಟ್ಟಿರಿ, ತಗೊಳಕ್ಕೆ ಹಲ್ಲು ಇಲ್ಲ, ಬಾಯಿ ಇಲ್ಲ. ಅದಕ್ಕೆ ಬಾಯಿಗೆ ಎಲ್ಲಿ ಬೇಕೋ ಅಲ್ಲಿ ಹಾಕ್ಬೇಕಾಯ್ತು. ಜೊತೆಗೆ ಇಲ್ಲಿ ಗೊಬ್ಬರಗಳದ್ದು ವಿಚಾರ ಅದ, ಇವನ್ನ ಇದನ್ನ ಉಳುಮೆನೆ ಬಂದ್ ಮಾಡ್ಬೇಕು.
ಹ್ಞೂ ಸರ್.
ಹಸಿರೆಳೆ ಗೊಬ್ಬರ ಮಾಡ್ತೀರಾ ಹೇಗಿರ್ಬೇಕು ಗೊತ್ತಾ ಸರ್, ಒಣ ನೆಲ ಮಾಡ್ಕೊಳ್ರಿ, ಜಮೀನ್ ಡ್ರೈ ಮಾಡ್ಬೇಕು.
ಹ್ಞೂ,
ಇದನ್ನ ಫಿಕ್ಸ್ ಇಟ್ಕೊಂಡ್ಬಿಡ್ರಿ, ಜಮೀನ್ ಡ್ರೈ ಇಟ್ಕೋರಿ, ಅದು ಫಿಕ್ಸ್ ಇರ್ಲಿ, ಕಾಲುವೆ ಮುಚ್ಚಬೇಡ್ರಿ, ಈ ಫಿಕ್ಸ್ ಮಾಡ್ಕೊಳ್ರಿ. ಇದ್ರಲ್ಲಿ ಏನ್ ಮಾಡ್ಬೇಕು ಅಂದ್ರೆ ತೆಳ್ಳಗೆ ಒಣ ನೆಲ ಜಮೀನ್ ಮೇಲೆ ತೆಳ್ಳಗೆ ಇವನು ಯಾವ್ದು ಇದು ಬೀಜ ಉಗ್ಗಿ ಬಿಟ್ಟು ನೀವು ಹಸಿರೆಳೆ ಇದೇನ್ ಮಾಡಕ್ ಹೋಗ್ತಿರಲ್ಲ, ಇದು ಜಯಂಚ ಸೆಣಬು ಇದೆಲ್ಲ ಇಂಥವು ಹಾಕಿದೆ ಉಗ್ಗಿ ಆಮೇಲೆ ಟ್ರ್ಯಾಕ್ಟರ್ ಹೊಡ್ಕೊಳ್ರಿ.
ಹ್ಞೂ ಸರ್. ಅದ ಡಯಾಂಚ ಹಲಸಂದೆ. ಹ್ಞೂ,
ಹೆಂಗ್ ಹೊಡಿಬೇಕು?
ಆಯ್ತು ಸರ್.
ತೆಳ್ಳಗೆ ಹೌದಣ್ಣಗ ವೇಟು ಸಹಿತ, ಯಾಕಂದ್ರೆ ಹಸಿಯಲ್ಲೇ ನೀವು ಹೊಡೆದಾಗ ವೇಟ್ ಜಾಸ್ತಿ ಬಿಡುತ್ತೆ ಗಿಡಕ್ಕೆ.
1 ಇಂಚು, 1 1.5 ಇಂಚು ಇಳಿದೈತಿ ಸರ್ ಅದು. ಹೌದು, ಬೇರು ಕಟ್ಟಕತ್ರಿ ಅದು.
ಆಮೇಲೆ ಈ ರಂಟೆನೂ ಹಿಡಿದೈತೆ ಅದ್ರಾಗ ಕುಂಟೆ, ಇದೇನಂತೀರಿ ನೀವು ಇದಕ್ಕೆ, ಬಾಂಡ್ಲೆ ಹಿಡಿತೈತೆ ಅದು.
ಹೌದು ರೀ. ಮಾಡಲಿ
ನೀವು ಗಟ್ಟಿ ನೆಲ ಇದ್ರೆ ನಿಮಗೆ ತ್ರಾಸಾಗುತ್ತೆ, ಅಡ್ಡಾಡ ಟ್ರ್ಯಾಕ್ಟರ್ ಹೊಡೆಯೋದು ತ್ರಾಸ ಅನ್ಸುತ್ತೆ, ಆದ್ರೆ ಮಣ್ಣಿಗೆ ತೊಂದರೆ ಮಾಡಲ್ಲ.
ಮ್ಯಾಲ ಅಡ್ಡಾಡೋದು ಸರ್ ಅದು. ಹಾಂ, ಕರೆಕ್ಟ್.
ಅವಾಗ ಬೇರುಗಳು ಕಟ್ಟಾಗಲ್ಲ. ಇಲ್ಲಿ ನೋಡ್ರಿ ನೋಡ್ರಿ ಬೇರುಗಳು ಇದು ಹೌದಲ್ರಿ, ಇದು ಭವಿಷ್ಯ ರೀ ನಿಮ್ದು, ನಿಮ್ ಭವಿಷ್ಯ ಇರೋದೇ ಇಲ್ಲಿ.
ಹೌದು ಸರ್, ಬೇರೆ ನೋಡ್ರಿ ಭಾಳ ನಾವು ಮತ್ತೆ ಬರ್ತಾವ ಬಿಡು ಅಂತಂದು ತಿಳ್ಕೊಂಡಿರ್ತೇವೆ ಸರ್ ಅವು.
ತಪ್ಪು ಕಲ್ಪನೆ ಏನ್ ಗೊತ್ತಾ ಜನರು, ನೀವೇನು ಯೋಚನೆ ಮಾಡ್ತೀರಾ, ಇಲ್ಲಿ ಪಕ್ಕದವ್ರು ಸರ ಇದಕ್ಕಿಂತ ಚೆನ್ನಾಗಿ ಹೊಡಿತಾರ್ರಿ, ಅವರು ನೇಗ್ಲು ಹಾಕ್ತಾರ್ರಿ, ಇದನ್ನ ಡೊರಂಟ್ರಿ ಬಲರಾಮ್ ಹೊಡಿತಾರ್ರಿ.
ಹಂಗೆ ಬೇರೆ ಬರ್ತಾವ ಅಂತಂದು. ಹೌದು, ಹಂಗಾಗಿ ಸರ್ ಮತ್ತದ ನೋಡ್ರಿ.
ನೀವು ಬಲರಾಮ್ ಹೊಡಿತೀರಿ, ಆದ್ರೆ ಸರ್ ಇದನ್ನ ಮಾಡೋದ್ರಿಂದ ಗಿಡ ಹಸಿರಾಗುತ್ತೆ, ಬೆಳೆ ಬರಲ್ಲ. ಅರ್ಥ ಆಗತ್ತಾ?
ಹೌದು ಸರ್,
ಗಿಡ ಹಸಿರಾಗುತ್ತೆ, ಗಿಡ ಚೆನ್ನಾಗ್ ಕಾಣುತ್ತೆ. ಗಿಡ ಚೆನ್ನಾಗ್ ಕಾಣೋದ್ರಿಂದ ಲಾಭ ಅಲ್ಲ. 10 ವರ್ಷ ಬೆಳೆ ಆಗಿ ಹೋಗ್ಬಿಡ್ತು, 10 ವರ್ಷ ಗತಿಸಿ ಹೋಗ್ಬಿಡ್ತದ ಜೀವನ, ಲಾಭ ಎಷ್ಟು ತಗೊಂತದ್ರಿ?
ಅದ ಅದ ರೀ.
ಲಾಭ ಇಲ್ಲ ಸರ್.
ಸರಿನಾ ಸರ್?
ಹ್ಞೂ
ಈಗ ಬರ್ರಿ ಒಂದು ನಿಮಿಷ ಆ ಕಡೆ ಹೋಗೋಣ. ನೀವು ಈಗ ಆಲ್ರೆಡಿ ಈಗೇನು ನಮ್ಮ ನಾಗರಾಜ್ ಅವ್ರ ಜೊತೆ ಡಿಸ್ಕಸ್ ಮಾಡಿದ್ರಿ, ವೀರಾಪುರದ ಅವರು ನಿಮಗೆ ಹತ್ರದವರು, ನಮ್ಮ ಚೇತನ್ ಅವರು ಹತ್ರದವರು.
ಹ್ಞೂ ರೀ, ಹ್ಞೂ ರೀ.
ಈ ವಿಷಯಗಳ ಜೊತೆಗೆ ತಾವು ಚರ್ಚೆ ಮಾಡಿದ್ರಲ್ಲ, ಆ ಪ್ರಕಾರ ಈಗ ಅವ್ರು ಹೇಳಿದ ಪ್ರಕಾರ ಏನ್ ಅನಿಸ್ತು ನಿಮಗೆ?
ಅಲ್ಲ, ಒಳ್ಳೆ ರಿಸಲ್ಟ್ ಐತೆ ಸರ್. ಅವರು ನೀವು ಹೇಳಿದಂಗೆ ಫಾಲೋ ಅಪ್ ಮಾಡಿದಾರ, ಒಳ್ಳೆ ರಿಸಲ್ಟ್ ಐತೆ ಸರ್.
ಹಾ,
ಅದನ್ನೆಲ್ಲ ಕೇಳ್ಕೊಂಡು ಈ
ಏನು ಎಷ್ಟು ಬಂತು ಅಂತ ಏನಾರ ಹೇಳಿದ್ರ ಅವರು?
ಹೇಳಿ ಸರ್, 200 ಕ್ವಿಂಟಲ್ ಚಿಲ್ಲರ್ ಬಂತು, ಈ 400 ರೇಸ್ ಆಗೈತಿ ಅಂತ ಹೇಳಿದ್ರಿ ಅವರು.
ಹಾ, ಹೌದಾ? ಎಷ್ಟು ವರ್ಷದಲ್ಲೇ?
ಒಂದು ವರ್ಷದಾಗ ಹೇಳಿದ್ರಿ ಅವರು, ಒಂದು ವರ್ಷದಾಗ ಸರ್ ಅವರು.
ಒಂದು ವರ್ಷದಲ್ಲಿ, ಹೌದಾ? ಯಾಕಂದ್ರೆ ಡಿಸೆಂಬರ್ದಲ್ಲೇ 2023ಕ್ಕೆ ಹಾಕಿದ್ದವರು, ನಾನು ವಿಡಿಯೋ ಮಾಡಿದ್ದು ಮೊನ್ನೆ ಅಕ್ಟೋಬರ್ದಲ್ಲೇ, ಹೌದಾ?
ಹ್ಞೂ ಹ್ಞೂ ರೀ, ಹೌದು ಸರ್,
ಮತ್ತೆ ಅಕ್ಟೋಬರ್ಗೆ ಈಗ ಆಲ್ರೆಡಿ ಸೆಕೆಂಡ್ ಡೋಸನ್ ಕೊಡ್ಬೇಕಾಯ್ತು, ಕೊಟ್ಟಿದ್ದಾರೆ.
ಹೌದು ಸರ್, ಹ್ಞೂ ರೀ,
ನಿಜವಾಗ್ಲೂ ವರ್ಷಕ್ಕೆ 2 ಹಂತ ಇರುತ್ತೆ, ಅದರಲ್ಲಿ ಒಂದೇ ಹಂತ ಕೊಟ್ಟಿರೋದವ್ರು ಇನ್ನು ಒಂದೇ ಹಂತ ಕೊಟ್ಟೆ ಅಷ್ಟು ಕೆಲಸ ಮಾಡಿದಂದ್ರೆ 2 ಹಂತ ಕೊಟ್ಟಿದ್ರೆ ಸರ್ ಅದೇ ತೋಟ ಮುಂದಿನ ವರ್ಷ 600 ಆಗುತ್ತೆ.
ಹ್ಞೂ ರೀ, ಹೌದು.
400 ಬಂತಲ್ರಿ, ಅದು 400 ದಾಟ್ತೈತೆ ಅಂತ ಅವ್ರು ಹೇಳಾರಲ್ಲ, ಮುಂದಿನ ವರ್ಷ 600 ಆಗುತ್ತೆ.
600.
ಈ ಹನುಮಗೌಡ್ರು ಇಲ್ಲಿ ಅವರು ಚೆನ್ನಾಗಿ ಮಾಹಿತಿ ಕೊಟ್ರಿ ಅವ್ರು.
ದಿವ್ಗೆ ಹೇಳಿ ನಮ್ಮ ಹನುಮಗೌಡ್ರು. ಹಾಂ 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 ಅವ್ರ ಹತ್ರ ಮಾತಾಡಿದ್ರೆ ಹಾಂ ಏನು ಹೇಳಿದ್ರು ಅವರು?
ದೀಘಳ್ಳಿ ಕರ್ಜಿಗಿ, ಹನುಮಗೌಡ್ರು ಕರ್ಜಿಗಿ ಹೇಳಿದ್ರಿ ಅವರು.
ರೊಕ್ಕ ಹಾಕಿ ರೊಕ್ಕ ತೆಗಿಬೇಕ.
ಚೆನ್ನಾಗಿ ರೊಕ್ಕ ಹಾಕಿ ರೊಕ್ಕ ತೆಗಿಬೇಕು ಹಂಗೆ ವಿಚಾರ ಮಾಡಿದ್ರಲ್ಲ, ನಾ ಒಂದು ಗಿಡಕ್ಕೆ 100 ರೂಪಾಯಿ ಮಟನ ಖರ್ಚು ಮಾಡ್ತದ ಈ ವರ್ಷ ಅಂತಂದ್ರು ಅವ್ರು.
ಓಕೆ ಸರಿ ಸರ್. ಈಗ
120 ಕ್ವಿಂಟಲ್ 1 ಎಕರೆ ಬಂತ್ರಿ ಅವ್ರು.
ಉಮೇಶ್ ಅವರ, ತಾವು ರೈತರು, ಬ್ರದರು ನೀವು ಜೊತೆಗೆ ಇದ್ರಿ, ಇಷ್ಟೆಲ್ಲ ಕೃಷಿ ಮಾಡ್ತಾ ಇದ್ರಿ ಆಲ್ರೆಡಿ.
ಹ್ಞೂ
ಉದಾಹರಣೆ ಮೆಕ್ಕೆಜೋಳ ಮಾಡ್ತೀವಿಲ್ಲ ನಾವು, ಮೆಕ್ಕೆಜೋಳ ಖರ್ಚು ಎಷ್ಟು ಮಾಡ್ತದ್ವಿ?
ಹ್ಞೂ ರೀ. ಅದು 10ರಿಂದ 15 ಸಾವಿರ ಬರ್ತದೆ ರೀ.
ಹ್ಞೂ
ಬೆಳೆ ಎಷ್ಟು ಬರ್ತಾ ಇದೆ?
20 ಕ್ವಿಂಟಲ್ ಇಟ್ಕೊಂಡವ್ರಿ ಅಷ್ಟೇ ಈಗ.
ಬೆಳೆ ಅದು 20 ಕ್ವಿಂಟಲ್ ಇಟ್ಕೊಂಡವ್ರಿ ಅವು.
ಭತ್ತ, ಅಲ್ಲಿ ಭತ್ತ ನೋಡ್ಕೊತ ಬಂದ್ವಿ,
ಅವು ಅಷ್ಟೇ ರೀ, 30
ಅವು ಅಷ್ಟೇ ರೀ,
ಕಬ್ಬು,
20 ಅಮ್ಮಮ್ಮ ಲಾಸ್ಟ್ 30 ಸರ್ ಅವು.
25 ಚೀಲ.
ಡ್ರ್ಯಾಗನ್ ಫ್ರೂಟು, ಶುಂಠಿ ಖರ್ಚು ಎಷ್ಟು ಮಾಡ್ತದೆ?
ಹ್ಞೂ
ಏ ಶುಂಠಿ ಸಿಕ್ಕಾಪಟ್ಟೆ.
ಅವು ಶುಂಠಿಗೆ ಭಾರಿ ಮಾಡ್ತದ ರೀ ಸ್ಪೆಷಲ್ ಆಗಿ.
ಯಾವತ್ತು ಒಬ್ಬ ರೈತ, ಪ್ರಗತಿಪರ ರೈತ ಏನು ಯೋಚನೆ ಮಾಡ್ತಾನಂದ್ರ, ನಾನು ಏನು ಖರ್ಚು ಮಾಡ್ತಾನೆ, ನನಗೆ ಎಷ್ಟು ಬರ್ತಾ ಇದೆ
ಹಾಂ
ಹೌದು,
ಲೆಕ್ಕ ಇಡ್ತಾನೆ. ನಾವೇನ್ ಮಾಡಕತ್ತೀವಿ? ಅಡಿಕೆ ರೊಕ್ಕ ಭಾಳ ರೀ, ಗ್ರೀನ್ ಪ್ಲಾಂಟ್ ಬಣಕಾರ ಬಂದ್ರು ರೊಕ್ಕ ಭಾಳ ಆಕತ್ತಲ್ಲ ಅದಕ್ಕೆ.
ಸುಮ್ಮನೆ ಅಜಮಾಸ್ ಮಾಡ್ಬೇಕು, ಕೃಷಿಕರಾಗಿ ಮಾಡ್ಬೇಕು ಅಂತ ಸರ. ಹ್ಞೂ ಹೌದು.
ಅಲ್ಲ ಸರ್, ನಾ ಹೇಳ್ತಿರೋದು ನೀವ್ ಎಷ್ಟು ಹಾಕಿದ್ರು ಅಷ್ಟು ಬರುತ್ತೆ ರೀ.
ಹ್ಞೂ
ಹಾಂ
ಹೌದು ಹೌದು ಹೌದು.
ಯಾವುದೇ ಬರ್ರಿ, ನೀವು ಏನು ಊಟ ಮಾಡ್ತೀರೋ ಅದೇ ಆಗುತ್ತೆ.
ಹ್ಞೂ
ಸೇಮ್ ಪ್ರೊಸೆಸ್ ಯಾವತ್ತು ನಾವು ಏನು ಕೊಡ್ತಾ ಇದಾವೋ ಅದನ್ನ ನೀವು ಹೊಳ್ಳಿ ಕೇಳ್ರಿ.
ಹಾಂ ಹೌದು ರೀ.
ನೀವು ಕೊಟ್ಟಿಲ್ಲ ಅಂದ್ರೆ ಅದು ಹೆಂಗೆ ಕೊಡುತ್ರಿ? ಆಯಿತು, ಇವತ್ತು ಅಲ್ಲಿ 50% ಆಲ್ರೆಡಿ ಖರ್ಚು ಮಾಡ್ತಾ ಇದ್ದೀವಿ. 50,000 ಖರ್ಚು ಮಾಡಿ 25,000 ಬರ್ತಾ ಇದೆ, ಗ್ಯಾರಂಟಿ ಇಲ್ಲ ಮಳೆ ಹಿಡ್ಕೊಂಡ್ರೆ, ಹೌದಾ?
ಹಾಂ ಮಳೆ ಹಿಡ್ಕೊಂಡು. ಹೌದು ರೀ.
ಇಲ್ಲಿ ಫಿಕ್ಸ್ ಇದೆ, ಇಷ್ಟು ಬರುತ್ತೆ ಅಂತ ಫಿಕ್ಸ ಬರುತ್ತೆ.
ಫಿಕ್ಸ್.
ನಾನು ಯಾವತ್ತು ಈಗ ರೆಕಾರ್ಡ್ ಮಾಡಕತ್ತೇನೆ ಗೊತ್ತಾ, ನೀವೇನು ಮಾತಾಡ್ತೀರಿ ಎಲ್ಲ ರೆಕಾರ್ಡ್ ಆಗುತ್ತೆ, ಅದಕ್ಕೆ ಹೇಳಕತ್ತನಿಗೆ.
ಹೌದು ಸರ್, ಹೌದು. ಹ್ಞೂ ರೀ,
ನೀವು ಏನು ಈ ವಿಚಾರ ಯಾಕೆ ರೆಕಾರ್ಡಿಗೆ ಕೊಡಕತ್ತಾನೆ ಅಂದ್ರೆ, ಉದ್ದೇಶ ನಾವು ಬರೀ ಮಾತಲ್ಲಿ ಹೇಳೋದಲ್ಲ, ಕೃತಿಯಲ್ಲೂ ರೆಕಾರ್ಡಲ್ಲಿ ಇರುತ್ತೆ, ಇದು ಯೂಟ್ಯೂಬಲ್ಲಿ ಇರುತ್ತೆ, ನಿಮಗೂ ವಿಡಿಯೋ ಹಾಕ್ತೇನೆ, ಇದನ್ನು ಇಟ್ಕೊಳ್ರಿ.
ಹ್ಞೂ ಸರ್, ಹ್ಞೂ
ಮುಂದಿನ ವರ್ಷ ಏನು ಬರುತ್ತೆ ಅಂತ ನಿಮ್ಮ ಹೊಲ್ದಾಗ ಹೇಳೋಕೆ ನಾನು.
ಆಯ್ತು ಆಯ್ತು ಆಯ್ತು.
ಅದಕ್ಕೆ ಈಗೇನು ನೀವು ಅಲ್ಲಿ 25,000 ಖರ್ಚು ಮಾಡಿ 25,000 ತಗೊಳಕತ್ತೀರಿ, ಇಲ್ಲಿ ನಾವು ಖರ್ಚು ಮಾಡ್ತಾ ಇರೋದು ಎಷ್ಟು?
ಸರ. ಈಗ ಸುಮಾರು
ಒಂದ್ ಗಿಡಕ್ಕೆ ಎಷ್ಟು ಖರ್ಚು ಮಾಡ್ತಾ ಇದ್ರಿ?
ಗಿಡಕ್ಕೆ
ಒಂದ್ ಗಿಡಕ್ಕೆ ಎಷ್ಟು ಖರ್ಚು ಮಾಡ್ತಾರೆ ಸರ್ ಈಗ ಸದ್ಯ?
ಅಲ್ಲ, ಈಗ ಈಗ 25 ರೂಪಾಯಿ ಅಂತ ಹೇಳಿದ್ರಿ ಅವರು, 25 ರೂಪಾಯಿನಾದ್ರೂ ಮಾಡಲೇಬೇಕು ಅಂತ.
ಸರ್ ಅಲ್ಲ ಸರ್, ಈಗ ನೀವು ಎಷ್ಟು ಖರ್ಚು ಮಾಡ್ತಾ ಇದ್ರಿ?
ಮಾಡಿ ಆಗೈತ್ರಿ, 25 ರೂಪಾಯಿನೂ ಮಾಡೇವಿ, 20 ರೂಪಾಯಿನೂ ಮಾಡೇವಿ ಸರ್, ಏನು ಫಲ ಇಲ್ಲ,
ಸರಿನಾ?
ಸರ್ ಈಗ ಈ ಸರಿ
ಆದಾಯ ಎಷ್ಟು ಬಂತು?
ಆದಾಯ ಇಲ್ಲ ಸರ್.
ಇಲ್ಲ ಹಂಗೆ ಹೇಳ್ಬೇಡ್ರಿ ಸರ್, ಬಂದಿದೆ ಬಂದಿದೆ
ಕಮ್ಮಿ ರೀ, ಕಮ್ಮಿ ರೀ, ಕಮ್ಮಿ ರೀ, ಕಮ್ಮಿ ಭಾಳ ರೀ.
ಕಡಿಮೆ ಮಾತು ಸರ.
ಆದಾಯ ಆಯ್ತು. ಒಂದ್ ಎಕರೆನಲ್ಲಿ ಎಷ್ಟು ಇಳುವರಿ ಸಿಗ್ತೈತಿ? ಅಥವಾ ಈ ಟೋಟಲ್ ನಿಮ್ಮ ಹೊಲಕ್ಕೆ ಎಷ್ಟು ಗಿಡ,
ಇಳುವರಿ ಇಲ್ಲ ಸರ. 40 ಕ್ವಿಂಟಲ್ ಅಡಿಕೆ ಮಾರೇವ್ರಿ ಅಷ್ಟು ಹೊಲಕ್ಕೂ.
ಎಷ್ಟು ಎಕರೆ ಇದು?
ಇದು 5 ಎಕರೆ ಆಗತ್ತೆ ಸರ್ ಇದು.
ಹೌದಾ ಉಮೇಶ್?
ಹ್ಞೂ ರೀ,
ಹ್ಞೂ ರೀ. 40 ಕ್ವಿಂಟಲ್ ಅಡಿಕೆ ತೆಗೆದ್ರೆ ಹೋದನೇ ವರ್ಷ 124 ಕ್ವಿಂಟಲ್ ರೇಸ್ ಆಗೈತೆ ರೀ. ಈ ವರ್ಷ ಭಾಳ ಡೌನ್ ಆತ್ ಸರ್ ಇದು.
ಬರೀ 40 ಕ್ವಿಂಟಲ್.
ಹ್ಞೂ ಸರ್.
ಬರೀ 4 ಕ್ವಿಂಟಲ್ ರೀ.
ಏನ್ ಆಗ್ತದ್ರಿ ಇಲ್ಲಿ ತನಕ ಈಗ?
ಏನು ಸರ್, ಕೆಮಿಕಲ್ ಹಾಕಿದ್ವಿ ಸರ್ ಹೋದನೇ ಸಲ ಈ ರಟ್ಟೆಳ್ಳಿಲಿ ತಂದು ಮುಂಗಾರು ಕೃಷಿಯಲ್ಲಿ.
ಹಾ,
Zinc, boron, magnesium, ammonium, CN, potash, ಆಮೇಲೆ ಬೇವಿನ ಪೌಡ್ರ್ ಅಂತೇಳಿ,
okay
ಟಾಣಿಕ್ ಕೊಟ್ಟಿದ್ರಿ.
ಆಮೇಲೆ ಟಾನಿಕ್, ಮಲ್ಟಿವಿಟಮಿನ್ ಟಾನಿಕ್ ಅಂತೇಳಿ ಕೊಡಿದ್ರು. ಆಮೇಲೆ ಕಾಂಪ್ಲೆಕ್ಸ್ ಗೊಬ್ಬರ
ಸರ್. ಅಂದಾಜು ಎಲ್ಲ ಸೇರ್ಕೊಂಡ್ರೆ ವರ್ಷಕ್ಕೆ ಸ್ಪ್ರೇ ಏನಾರ ಮಾಡಿಸಿದ್ರೆ ಹಿಂದೆ ಯಾವಾಗಾರು?
ಒಂದು
ಹಾಂ, ಮಾಡ್ಸಿದ್ವಿ.
ಸ್ಪ್ರೇ ಮಾಡಿದ್ರೆ ಸರ್.
ಸ್ಪ್ರೇ ಕೊಟ್ಟನ್ ಸರ್ ಇದಕ್ಕೆ.
ಸ್ಪ್ರೇ ಮತ್ತು ಸಾಯಿಲ್ ಅಪ್ಲಿಕೇಶನ್ ಎಲ್ಲ ಸೇರ್ಕೊಂಡ, ನಾ ಹೇಳೋದು ಎಲ್ಲದನ್ನೂ ಸೇರ್ಕೊಂಡ ಹೇಳೋದು.
ಹ್ಞೂ
ತಿಪ್ಪೆ ಗೊಬ್ಬರ ಇದ್ರೆ, ಕುರಿ ಗೊಬ್ಬರ ಇದ್ರೆ ಅದ್ರದ್ದೆಲ್ಲ ಲೆಕ್ಕ ಹೇಳ್ರಿ.
ಹ್ಞೂ ರೀ.
ಟೋಟಲ್ 5 ಎಕರೆಗೆ
1.5 ಲಕ್ಷ ಖರ್ಚು ಮಾಡೇನ್ರಿ ಇದಕ್ಕೆ. ಹ್ಞೂ ರೀ.
ಹ್ಞೂ ರೀ.
5 ಎಕರೆಗೆ 1.5 ಲಕ್ಷ ಖರ್ಚು ಮಾಡ್ರಿ.
ಹ್ಞೂ ಸರ್, 1.5 ಲಕ್ಷ.
ಅಂದಾಜು 5 ಎಕರೆದಲ್ಲಿ ಎಷ್ಟು ಗಿಡ ಬರ್ತವೆ? ಒಂದು 2,500 ಗಿಡ ಇರುತ್ತೆ, 3,000 ಗಿಡ ಆಯ್ತಾ?
ಒಂದು 3,000 ಗಿಡ ಬರ್ತದೆ ಸರ್.
3,000 ಗಿಡಕ್ಕೆ ನೀವು ಎಷ್ಟು ಖರ್ಚು ಮಾಡ್ರಿ?
1.5 ಲಕ್ಷ, 1,60,000 ರೂಪಾಯಿ ಖರ್ಚಾಗೈತೆ ಔಷಧಿ ಸ್ಪ್ರೇದು ಸೇರ್ಕೇನು ಸರ್.
1,60,000 ರೂಪಾಯಿ. ಆಯ್ತು, 1,60,000. 1,60,000 ರೂಪಾಯಿ ಅಂದ್ರೆ 3,000 ಗಿಡಕ್ಕೆ ಅಂದ್ರೆ ಒಂದು 25 ರೂಪಾಯಿ ಬಿತ್ತಾ?
ಹಾಂ, ಬಿತ್ತು ಸರ್, ಬಿತ್ತು ರೀ.
25 ರೂಪಾಯಿ ಬಿದ್ದಿದೆ ಸರ್. 25 ರೂಪಾಯಿ ನೀವು ಖರ್ಚು ಮಾಡಿ ಎಷ್ಟು ತೊಗೊಂಡ್ರಿ ಲಾಭ?
ಈಗ 2.5 ಲಕ್ಷ ತಗೊಂಡವ್ರ ಅಷ್ಟೇ ಈಗ.
ಅಲ್ಲ ಅಲ್ಲ, ಈಗ 40 ಕ್ವಿಂಟಲ್ ಬಂತು ಅಂದ್ರಿ.
ಹ್ಞೂ ರೀ.
40 ಕ್ವಿಂಟಲ್ಗೆ ಮಾರ್ಕೆಟ್ ರೇಟ್ ಹಿಡ್ಕೊಂಡ್ರೆ ಇವತ್ತು ರೇಟ್ 6 6 24 ಅಂದ್ರೆ 2.5 ಲಕ್ಷ.
ಹ್ಞೂ ರೀ.
2.5 ಲಕ್ಷ ರೂಪಾಯಿ ದುಡ್ಡು ಎಷ್ಟಕ್ಕೆ ಇದು ಟೋಟಲ್ 1,60,000 ರೂಪಾಯಿಗೆ.
ಹ್ಞೂ ರೀ.
ಹ್ಞೂ ರೀ.
ಅವಾಗ 25 ರೂಪಾಯಿಗೆ ಒಂದು ಗಿಡ ಖರ್ಚು ಮಾಡಿರಿ. ಹಂಗಾರೆ ಒಂದು ಗಿಡಕ್ಕೆ ಆದಾಯ ಎಷ್ಟು ಬಂತು ಅಂತ ಊಹೆ ಮಾಡ್ಬೇಕು ನಾವು, ಹೊಡಿಬೇಕದ್ನ.
ಹ್ಞೂ ಸರ್. ಮಾಡಿ ಮಾಡಿ ಆಯ್ತು ಸರ್ ಅದು ಹ್ಞೂ ರೀ.
ಅಲ್ಲಲ್ಲ, 40 ಕ್ವಿಂಟಲ್ ಅಂದ್ರೆ ನಿಮ್ದು ಒಟ್ಟು 3,000 ಗಿಡ. ಒಂದು ಗಿಡಕ್ಕೆ ಎಷ್ಟು ಬಿತ್ತು?
ಹೌದು ರೀ.
7 kg ಬರುತ್ತಾ?
7 kg sir.
ಹ್ಞೂ ರೀ.
7 3 21 ಆಗುತ್ತೆ.
ಹ್ಞೂ
ಇಪ್ಪತ್ತೊಂದು ಆಕತಿ.
ಇಲ್ಲ, 7.5 8 kg ಬಿಡುತ್ತೆ.
7 ನಾಲ್ಕಲ್ಲಿ 28 ಆಕತಿ.
8 8 3 24, 8 kg.
ಹ್ಞೂ ಸರ್.
7 ನಾಲ್ಕಲ್ಲಿ 28 ಆಕತಿ.
7 4 28 ಅಂದ್ರೆ 7 kg ಬಿದ್ದಂಗೆ ಇದೆ ಸರ್. ಒಂದು ಗಿಡಕ್ಕೆ 7 kg ಬರ್ತಾ ಇದೆ. 25 ರೂಪಾಯಿ ಖರ್ಚು ಮಾಡಿರಿ.
ಹೌದು ರೀ.
ನಾನು ಹೇಳ್ತೇನೆ ನಿಮ್ಮ ಹತ್ರ, 20 kg ಹೇರಿದ್ರೆ ಎಷ್ಟು ಖರ್ಚು ಮಾಡಕ್ಕೆ ರೆಡಿ ಇದ್ರಿ? ಎಷ್ಟು ಮಾಡ್ಬೇಕು ನಾವು ಈಗ ಹಾಲಿ ಮಾಡ್ತಿರೋದು ಹೇಳ್ರಿ ನನಗೆ. ನಿಮ್ದು 20 kg ರೇಜ್ ಆತು ಅಂದ್ರೆ ನೀವು ಖರ್ಚು ಮಾಡ್ಬೇಕಾಯ್ತು ಎಷ್ಟು ಅವಾಗ ಸರ್?
ಅದು
7 kgಗೆ 25 ರೂಪಾಯಿ ಖರ್ಚು ಮಾಡ್ತಾ ಇದ್ರೆ ಆಲ್ರೆಡಿ.
ಮಾಡೇವ್ರಿ ಮಾಡೇವ್ರಿ.
20 kg ಬೇಕು ಅಂದ್ರೆ
60 ರೂಪಾಯಿ, 60 ರೂಪಾಯಿ, 60ರಿಂದ 70 ರೂಪಾಯಿ ಖರ್ಚು ಮಾಡ್ಬೇಕು ರೀ.
ಹ್ಞೂ
25 ರೂಪಾಯಿ ಹಿಡಿದ್ರೆ 75 ರೂಪಾಯಿ ಖರ್ಚು ಮಾಡ್ಬೇಕು. ಆದ್ರೆ ಎರಡು ಪಟ್ಟು ಅದು, ಇಲ್ಲಿ ಎರಡು ಪಟ್ಟು ಅದೇ ಹೆಚ್ಚಾದ್ರೆ ಎರಡು ಪಟ್ಟು ನಾವು ಅಲ್ಲಿ ಖರ್ಚು ಮಾಡ್ಲೇಬೇಕು
ಹಾಂ ರೀ. ಆದಾಯ ಹೆಚ್ಚಿಗೆ ಆಗಿರ್ತೈತೆ ರೀ ಅದು.
60ರಿಂದ 70 ರೂಪಾಯಿ ಖರ್ಚು ಮಾಡ್ಬೇಕು.
ಸೇಮ. ಹಂಗಾರೆ 75 ರೂಪಾಯಿ ನಾವು ಖರ್ಚು ಮಾಡ್ಬೇಕಾಗಿದ್ದಲ್ಲ, ನಾವ್ ಎಷ್ಟು ಮಾಡಕತ್ತೀವಿ?
25 ರೂಪಾಯಿ ಮಾಡಕತ್ತಾರ.
25 ರೂಪಾಯಿ ಮಾಡಕ್ಕೆ.
ಬಂದಿದ್ರೆ ಮಾಡ್ತಿದ್ರಿ, ಬಂದಿಲ್ಲ ಬಂದಿಲ್ಲ
ಹ್ಞೂ ರೀ.
ಹೌದು ರೀ,
ಬಂದಿಲ್ಲ
ಮಾಡಿಲ್ಲ, ಹೌದಾ?
ಮಾಡಿಲ್ಲ.
ಇಲ್ಲ ರೀ ಇವತ್ತು.
ಅದಕ್ಕೆ ಮತ್ತೆ ಅದು ಏನ್ ಮಾಡಿದ್ರು ಯೂಸ್ ಆಗಿಲ್ಲ ನಿಮಗೆ ಪಾಪ. ಈಗ ಬೇರೆ ಬೇರೆ ಎಲ್ಲ ಪ್ರಯತ್ನ ಮಾಡಿರ, ಸಾಕಷ್ಟು ಕಂಪ್ನಿಗಳು ನೋಡಿರಿ ಅಂತ ನೀವು
ಹೌದು. ಆರ್ಗ್ಯಾನಿಕ್ಸ್ಗೂ ಹಾಕಿವಿ ಸರ್, ಡಾಕ್ಟರ್ ಸಾಯಿಲ್ ಇವೆಲ್ಲ ಮಾಡ್ಯಾವ ಸರ್ ಒಟ್ಟು.
ಹೆಸರು ಹೇಳ್ಬೇಡ್ರಿ ಅಂತ ಹೇಳಿ ನಾನು ಹೆಸರು ಹೇಳ್ಬೇಡ್ರಿ, ಕತೆ ಬೇಡ, ಅವೆಲ್ಲ ಹೆಸರುಗಳು ನಮಗೆ ಆಗಂಗಿಲ್ಲ.
ಹ್ಞೂ ರೀ. ಹ್ಞೂ
ಯಾಕಂದ್ರೆ ರೈತರು ಪಾಪ, ಯಾಕಂದ್ರೆ ಎಲ್ಲರೂ ಬಳಸ್ತಿರ್ತಾರೆ, ಅವ್ರಿಗೆ ವ್ಯತ್ಯಾಸಗಳು ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೆ ಹೆಸರು ಹೇಳ್ಬೇಡ್ರಿ. ಸಾಕಷ್ಟು ಕಂಪ್ನಿಗಳು ನೀವು ಹೆಸರು ಹೇಳಿರಿ ನನಗೆ ಆಲ್ರೆಡಿ ಒಂದು 7-8 ಕಂಪ್ನಿಗಳು ಟ್ರೈ ಮಾಡೀನಿ ಅಂತ.
ಹ್ಞೂ ರೀ, ಹೇಳೇನಿ ಸರ್, ಹೇಳೇನ್ರಿ,
ಸರ್ ಉಮೇಶ್ ಅವ್ರು ಹೇಳ್ತಾರೆ ಸರಿ ಆಯ್ತಾ?
ಹೌದು ರೀ.
ಅಲ್ಲ, ಪ್ರಯೋಗ ಮಾಡಿದ್ ಕರೆಕ್ಟಾ?
ಹಾಂ, ಪ್ರಯೋಗ ಮಾಡ್ಯಾರ.
ಇನ್ನೆಲ್ಲ ಮಾಡಿರಿ ನೀವು.
ಮಾಡ್ಯಾವ್ರಿ.
ಈಗ ಟೋಟಲ್ ಫೀಡ್ಬ್ಯಾಕ್ ಏನು ಅನ್ಸುತ್ತೆ ಅವೆಲ್ಲ ಮಾಡಿದ ಮೇಲೆ?
ಏನು ಫಲ ಇಲ್ಲ ಸರ್.
ಏನು ಅನುಕೂಲ ಆಗ್ತಿಲ್ಲ.
ಇನ್ನೂ ಇಳುವರಿ ಬರಲ್ರಿ ಅದು.
ಹೌದಾ ಸರ್? ಈಗ ನಿಮ್ಮ ಹತ್ರದಲ್ಲೇ ನಿಮಗೆ ಬೇಕಾದ್ರನ್ನ ನಾನು ವಿಡಿಯೋ ರೆಕಾರ್ಡ್ ಮಾಡಿ ಆಲ್ರೆಡಿ ಅವ್ರ ಥ್ರೂ ನೀವು ಹತ್ರ ಮಾತಾಡಿರಿ ಈಗ.
ಒಂದ್ ತಿಂಗಳ ಸರ್ಚ ಮಾಡ್ಯಾರ ಸರ್ ಇದ್ರ ಬಗ್ಗೆ ನಾವು.
ಹೌದಾ? ಹತ್ರದವರು ನಿಮಗೆ ಭಾಳ ದೂರ ಇಲ್ಲ, ಇಲ್ಲಿಂದ
ಅಲ್ಲ
ಹ್ಞೂ ರೀ.
3 ಕಿಲೋಮೀಟರ್, ಇತ್ತಾಗ ಒಂದು 5 ಕಿಲೋಮೀಟರ್ ವೀರಾಪುರ.
ಅಲ್ರಿ ಸರ್, GREEN PLANET ಬಗ್ಗೆ ಈಗ ಒಂದು ತಿಂಗಳು ಸರ್ಚ್ ಮಾಡ್ಯಾನ್ರಿ ನಾವು.
ಹೌದಾ?
ಆದ್ಮೇಲೆನ ನಿಮ್ಮ ಫೋನ್ ಮಾಡಿದ್ರಿ ನಾನು. ನಿಮ್ಮ ನಂಬರ್ ನನ್ನ ಕಡೆ ಐತೆ ಐತ್ರಿ ಅದು.
ನೋಡ್ರಿ, ಇಲ್ಲೇ ಹತ್ರದಲ್ಲಿದ್ದಾವೆ, ಬೇರೆ ಎಲ್ಲೆಲ್ಲರೂ ಕಾಲ್ ಮಾಡಿ ಕನೆಕ್ಷನ್ ಹತ್ರದಲ್ಲಿ ಇದ್ರಿ ಪಾಪ.
ಹ್ಞೂ ರೀ. ಹ್ಞೂ.
ಬೇಗ ಟ್ರೈ ಮಾಡಿದ್ರೆ ಇನ್ನೂ ನನಗೇನು ಗೊತ್ತಾಯ್ತು, ನಿಜವಾಗ್ಲೂ ಸೆಪ್ಟೆಂಬರ್ ಆಗಸ್ಟ್ ಸೆಪ್ಟೆಂಬರ್ದಲ್ಲಿ ಆಗ್ಬಿಟ್ಟಿದ್ರೆ ನಿಮಗೆ ಚಾಲೆಂಜ್ ಮಾಡ್ತಿದ್ದೆ.
ಇಲ್ರಿ ಅವ ಅಲ್ಲ ಮೊನ್ನೆ
ಯಾಕಂದ್ರೆ ಎಷ್ಟು ಲೇಟ್ ಎಷ್ಟು ಬೇಗ ಆಗ್ತಾ ಹೋಗುತ್ತೋ ಮುಂದಿನ ಬೆಳೆಗೆ ಸಪೋರ್ಟ್ ಆಗುತ್ತೆ.
ಅದ ಅದ ಅದ
ಯಾಕಂದ್ರೆ ಈಗ ನೀವು ನೋಡ್ರಿ, ಕೆಳಗಡೆ ಕಾಯಿ ನೋಡ್ತಿರಲ್ಲ, ಮೇಲೆ ಗರ್ಭ ಇದೆ ನೋಡ್ರಿ,
ಗರ್ಭ ಕಟ್ತಾ
ಹೌದು ಹೌದು
ಆ ಗರ್ಭದ ಒಳಗಡೆ ಒಂದು ಗೊನೆ ಬರ್ತದ ಆಲ್ರೆಡಿ, ಗರ್ಭದ ಒಳಗಡೆ ಅಲ್ಲೇ ರೆಡಿ ಆಗಿದೆ ಅದು.
ಐತ್ರಿ ಈಗ ಅದು.
ಹೌದು ಹೌದು
ಮುಂದಿನ ಬೆಳೆದು ಲಕ್ಷಣ ಆಲ್ರೆಡಿ ತಯಾರಾಗಿದೆ.
ಹೌದು ಹೌದು
ಆ ತಯಾರಾಗಬೇಕಾದ್ರೆ ಮಗು ಒಂದು ತಿಂಗಳು, 2 ತಿಂಗಳು, 3 ತಿಂಗಳು ಹೆಂಗೆ ಡೋಸ್ ಕೊಡ್ತಾರಲ್ರಿ, ಹಂಗ ನಾವು ಅರ್ಲಿಯಾಗಿ ಕೊಟ್ಬಿಟ್ರೆ ಅದು ಮುಂದಿನ ಬೆಳೆಗೆ ಸಪೋರ್ಟ್ ಆಗ್ತಾ ಹೋಗುತ್ತೆ.
ಅನುಕೂಲ ಆಕತಿ.
ಹಾಂ,
ಹಾಗಾಗಿ ಉದ್ದೇಶಕ್ಕೆ ನಾನು ಹೇಳಿದ್ದು. ಆದ್ರೂ ಆಗ್ಲಿ ಸರ್, ಈ ಕ್ಷಣದಲ್ಲೇ, ಈ
ಈಗ
ಮಾಡ್ತೇವೆ ಸರ್, ಈಗ ಮಾಡ್ತೇವೆ.
ಕ್ಷಣದಿಂದ ಇವತ್ತೇನು ನಾವು ಇವತ್ತೇ ತಾರೀಕು ಎಷ್ಟ್ರಿ?
ಹ್ಞೂ 13.
13, 13/12/2024 ಈ ತಿಂಗಳು. ಇವತ್ತು ನಾನು ಇವತ್ತು ನಿಮಗೆ ಭರವಸೆ ಕೊಡ್ತೇನೆ. ಈ ಜಮೀನು ನೋಡಿದ ಪ್ರಕಾರ ಸರ್, ಇಲ್ಲಿ ಒಂದು ಸ್ಪ್ರೇ ಬೇಕೇ ಬೇಕು,
ಹ್ಞೂ ರೀ,
ಹ್ಞೂ ರೀ, ಕೊಡೋಣ.
ಒಂದು ಸ್ಪ್ರೇ ಬೇಕೇ ಬೇಕು.
ಮಾಡೋಣ ಸರ್.
ಒಂದು ಟೈಮ್ ಸ್ಪ್ರೇ ಕೊಟ್ರೆ ಸಾಕು.
ಆಯ್ತು ಆಯ್ತು.
ಮುಂದೆ ನನಗೆ ಅನ್ಸಲ್ಲ ಅದು. ಹಾಗೇನಾದ್ರು ಇದ್ರೆ ನಾನು ಮಧ್ಯದಲ್ಲೇ ವಿಸಿಟ್ ಮಾಡಿರ್ತೇನೆ, ಆ ಟೈಮಲ್ಲಿ ನೋಡ್ಕೊಂಡು ಬೇಕಾದ್ರೆ ಗೈಡ್ ಮಾಡ್ತೇನೆ.
ರೆಡ್ ಬೆಡ್ಸ್ ಸ್ವಲ್ಪ ಹಾವಳಿ ಜಾಸ್ತಿ ರೀ ಇಲ್ಲಿ.
ಈಗ ಸದ್ಯ ಒಂದು ಸ್ಪ್ರೇ ಅಂತೂ ಬೇಕು, ಅಷ್ಟು ಮಾಡ್ಕೊಡ್ರಿ.
ಆಯ್ತು ಸರ್, ಮಾಡೋಣ ಸರ್, ಮಾಡೋಣ ರೀ.
ಇನ್ನು ಸಾಯಿಲ್ ಅಪ್ಲಿಕೇಶನ್ ಇದೆಲ್ಲ ವರ್ಷಕ್ಕೆ 2 ಹಂತ ಬೇಕು.
ಹ್ಞೂ ರೀ.
ನಾನು ಹೇಳಿದ ಪ್ರಕಾರ ನೀವು ಮಾಡುವಂಥ ವಿಧಾನಕ್ಕೆ ಒಪ್ಪಿಗೆ ಇದ್ದರೆ ಈ ಇಳುವರಿ ನೀವೇನು ಬೆಳೆದಿರೋ ಅಥವಾ ಹಿಂದೆ ಎಷ್ಟು ಬೆಳೆದಿರೋ ಇದರಲ್ಲೇ ನಾರ್ಮಲ್ ಆಗಿ ನಿಮಗೆ ಈಗ 7 kg 8 kg average ಸಿಕ್ಕಿದೆ ಅಂತ ಬಂದರೆ, ನಾನು ಹೇಳೋದು ಕನಿಷ್ಠ ಪಕ್ಷ 12ರಿಂದ 15 kg plan ಮಾಡ್ತಾರೆ ಮುಂದಿನ ವರ್ಷ.
ಹ್ಞೂ ರೀ. ಹ್ಞೂ ರೀ.
ಹೆಚ್ಚಿಗೆ ಆಗ್ಬೋದು, ನಿಮ್ಮ ಮಣ್ಣು ಸಪೋರ್ಟ್ ಸಿಕ್ಕರೆ ಹೆಚ್ಚಿಗೆ ಆಗ್ಬೋದು.
ಅದ ಅದ ಅದ
ಯಾಕಂದ್ರೆ ಈಗ ನಾವು ಡ್ರಂಚ್ ಮಾಡಿಸ್ತೇವೆ, ಈಗ ಆಲ್ರೆಡಿ ಮಾಡಿರಿ ನೀವು, ಈ ಬೇರ್ ಹರ್ಕೊಂಡಿದ್ದು ಎಫೆಕ್ಟ್ ಆಗಿರುತ್ತೆ ಒಂದೇದು.
ಹ್ಞೂ ರೀ.
ಜೊತೆಗೆ ಈಗ ಆಗಿರೋದು ಡಿಸೆಂಬರ್ ಆಲ್ರೆಡಿ ನಮ್ದು.
ಅದ ಅದ
ಈ ಡಿಸೆಂಬರ್ದಲ್ಲಿ ಹಾಕಿರೋ ಎಫೆಕ್ಟ್ ಮುಂದಿನ ವರ್ಷಕ್ಕೆ ಈಗ ಅವ್ರದ್ರಾಗ ಆತು ಅಂತ ನಿಮ್ದ್ರಾಗ ಆಕತಿ ಅಂತ ಅಲ್ಲ.
ಅಲ್ಲ ಅಲ್ಲ.
ಹೌದು ಭೂಮಿ
ಯಾಕಂದ್ರೆ ಭೂಮಿ ಬೇರೆ ಬೇರೆ ಇದಾವೆ, ವ್ಯತ್ಯಾಸಗಳಿದಾವೆ, ಹಾಗಾಗಿ ವ್ಯತ್ಯಾಸ ಇರ್ತವೆ.
ಹ್ಞೂ, ಮಣ್ಣಿನ ಮೇಲೆ ಇರ್ತದೆ ರೀ, ಮಣ್ಣಿನ ಗುಣ ಮೇಲೆ ಎಲ್ಲ.
ಅದಕ್ಕೆ ನಾನು ಹೇಳೋದು ಕನಿಷ್ಠ ಪಕ್ಷ ನಿಮಗೆ 12ರಿಂದ 15 kg average rice ಮಾಡಕ್ಕೆ ಪ್ಲಾನ್ ಮಾಡ್ತೀನಿ ಫಸ್ಟ್. ಯಾಕಂದ್ರೆ 30 30 30 ನಾನು ಅವರೇಜ್ ಮಾತಾಡೋದು ರೈತರ ಹತ್ರ ಹೋದಾಗ ಕನಿಷ್ಠ 3 ವರ್ಷ ಬರ್ರಿ, 30 30 30 ಪ್ಲಸ್ ಆಗ್ತಾ ಹೋಗ್ಲಿ ಅಂತ.
ಹೇಳಿದೆ ಸರ್, ಒಂದೇ ವರ್ಷಕ್ಕೆ ಸುಧಾರಣೆ ಆಗಲ್ಲ.
ಆದ್ರೆ 30 ಬೇಡ, ನಿಮ್ದು ಭಾಳ ಕಮ್ಮಿ ಇದೆ. ಯಾಕಂದ್ರೆ ನಿಮ್ದು ಜಮೀನ್ ಭಾಳ ಪಾಪ. ನನಗೆ ಇಲ್ಲಿ ನೋಡ್ಬಿಟ್ರೆ ನಿಮ್ದು 5 ಎಕರೆಗೆ 40 ಕ್ವಿಂಟಲ್ ಅಡಿಕೆ ಅಂದ್ಬಿಟ್ರೆ ಅದು ನಮ್ಮ ಪ್ರಗತಿಪರ ರೈತರು ಈ ಭಾಗದಲ್ಲಿ, ಅದು ನಮ್ಮ ತಾಲೂಕಲ್ಲೇ ಇರುವಂತ ಜಾಗದಾಗ ಇಷ್ಟು ಕಡಿಮೆ ಪ್ರಮಾಣದಲ್ಲಿ ಇಳುವರಿ ತಗೊಂಡಿರಿ ಅಂದ್ರೆ ಭಾಳ ತೊಂದರೆ ಆಗಂತ ವಿಚಾರ ಇದೆ ಅಂತ ತಿಳ್ಕೊಂಡ್ಬಿಟ್ರೆ ನಮಗೆ ಭಯ ಅನ್ಸುತ್ತೆ. ಇಷ್ಟು ತೋಟ ಬೇರೆ ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ ಸರ್ ದುಡ್ಡು.
ಹೌದ್ರಿ.
ಹಾಗಾಗಿ ಪಾಪ ಆಳು ಕೂಳು ಇವೆಲ್ಲ ಟ್ರ್ಯಾಕ್ಟರ್ ಹೊಡ್ಯಾಕ ನೇಗ್ಲು.
ಹ್ಞೂ ಒಂದು 7-8 ಲಕ್ಷ ಖರ್ಚು ಮಾಡೇನ್ರಿ ಈಗ ನಾನು. ಈಗ ಅಡಿಕೆ ಗಿಡ ಹಚ್ಚಿದ ಲೆಕ್ಕ ಹಾಕಿದ್ರ ಒಂದು 7 ಲಕ್ಷ ಖರ್ಚು ಮಾಡಿ ಅದು ತಕಣಕ್ ಆಗಿಲ್ಲ ರೀ ನನಗಿನ್ನ.
ಸರ್ ಈ ಹಂತದಲ್ಲೇ ನಾನೇನು ಹೇಳ್ತಿದ್ದೇನೆ ನಿಮಗೆ, ಈಗ 40 ಕ್ವಿಂಟಲ್ ಬಂದಿದೆಯಲ್ಲ ಸರ್, ನಮ್ಮ ಮಿನಿಮಮ್ ಉಮೇಶ್ ಅವರ ನಿಮ್ಮ ಹತ್ರ ಭರವಸೆ ಕೊಡ್ತಾ ಇರೋದು ಕನಿಷ್ಠ
ಹ್ಞೂ ರೀ.
150ರಿಂದ 200 ಕ್ವಿಂಟಲ್ ಪ್ಲಾನ್ ಮಾಡ್ತಾನೆ ಮುಂದಿನ ವರ್ಷ. ಕಡಿಮೆ ಮಿನಿಮಮ್ ಹೇಳಾಕ್ತಾನೆ 150ರಿಂದ 200 ಪ್ಲಾನ್ ಮಾಡ್ತಾನೆ.
ಸರ ಪ್ರಯತ್ನ ಮಾಡೋಣ ಸರ, ಪ್ರಯತ್ನ ಮಾಡೋಣ ರೀ.
ಅದು ಸಾಧ್ಯತೆ ಇದೆ ಈ ಜಮೀನಲ್ಲಿ.
ಹ್ಞೂ.
350ರಿಂದ 200 ಈಗ ಸದ್ಯ ಬಂದಾನೆ, ಇನ್ನೂ ಇಲ್ಲಿ ಒಳ ಹೊಕ್ಕಲ್ಲ ಇದ್ರೊಳಗೆ ಈಗ ಬಂದಾನೆ. ಇನ್ನು 150ರಿಂದ 200 ಕ್ವಿಂಟಲ್ ಪಕ್ಕ ಕೊಡ್ತೇವೆ ಮುಂದಿನ ವರ್ಷದ್ದು.
ಆಯ್ತು ರೀ.
ಈ ಜಮೀನಲ್ಲೇ 100 ಕ್ವಿಂಟಲ್ ಹಸಿ ಅಡಿಕೆ ಬೆಳಿಬೇಕಾದ್ರೆ ಏನು ಬೇಕೋ ಅದೆಲ್ಲನೂ ಇಲ್ಲಿದೆ ಮಣ್ಣಾಗ. ಅದಕ್ಕೆ ನಿಮಗೆ ಬೇಕಾಗಿದ್ದು ಗೈಡೆನ್ಸ್ ಬೇಕು.
ಹಾಂ, ಅದ ಮೇನ್ ರೀ,
ಅದ ಮೇನ್ ರೀ.
ಗೈಡೆನ್ಸ್ ಜೊತೆಗೆ ಏನನ್ನ ಯಾವ ಟೈಮ್ ಮಾಡ್ಬೇಕು ಅನ್ನೋದು ಹೇಳ್ಕೊಡಬೇಕು.
ಗೈಡೆನ್ಸ ಮೇನ್ ರೀ.
ಅದನ್ನ ಕೇಳುವಂತ ತಾಳ್ಮೆ ನಿಮ್ಮಲ್ಲಿ ಬೇಕು. ಮತ್ತು ಹೇಳಿದ್ದನ್ನ ಯಾಕೆ ಅಂತ ಪ್ರಶ್ನೆ ಮಾಡಿದ್ರೆ ಸುಮ್ಮ ಮಾಡ್ಬೇಕು. ಯಾಕೆ ಗೊತ್ತಾ, ನಮ್ಮ ರೈತರು ಹೆಂಗಂದ್ರೆ ಕೆಲವು ಕಡೆ ಅರ್ಧಂಬರ್ಧ ತಿಳ್ಕೊಂಡ್ಬಿಟ್ಟಿರ್ತಾರೆ.
ಹೌದು ಹೌದು ರೀ.
ಅದು ಕೊಡ್ರಿ, ಇಲ್ಲಿ ಇಷ್ಟು ಕೊಡ್ರಿ, ಇದ್ರಾಗ ಏನಿದೆ ಅದ್ರಾಗ ಏನಿದೆ, ಅದನ್ನ ಬೇರೆ ಕಡೆ ಕ್ವಶನ್ ಮಾಡಿದ್ರೆ ಇಷ್ಟೊತ್ತಿಗೆ ಚೆನ್ನಾಗಿ ಆಗ್ಬಿಡೋದು.
ಹ್ಞೂ.
ಅದನ್ನ ಬೇರೆ ಕಡೆ ಕ್ವಶನ್ ಮಾಡಲ್ಲ ನೀವು. ಕೆಮಿಕಲ್ ತಂದ್ರಿ, ಅದು ಹೊಡೆದ್ರಿ, ಈ ಸಾವಯವ ತಂದ್ರಿ, ಎಲ್ಲ ಮಾಡಿರಿ, ಅಲ್ಲಿ ಪರಿಹಾರ ಆಗಿಲ್ಲ.
ಹೌದು ಸರ್,
ಹಂಗಾರೆ ಬಣಕಾರ ಅವರು 18 ವರ್ಷದ ಸರ್ವಿಸ್ ಮಾಡಿ ಇವತ್ತು ಆದರ್ಶವಾಗಿ ನಮ್ಮ ತೋಟದ ಪಕ್ಕದಲ್ಲೇ ನಮ್ಮ ರಿಲೇಷನ್ಗೆ ನಮಗೆ ಬೇಕಾದ್ರೆ ಮಾಡಿಸಿದ್ರ ಅಂದ್ಮೇಲೆ ನನ್ನ ತೋಟದಲ್ಲಿ ಯಾಕಾಗಲ್ಲ ಅಂತ ನೀವು ಕ್ವಶನ್ ಮಾಡ್ಕೊಂಡ್ಬಿಟ್ಟು ಸುಮ್ಮನೆ ಕಣ್ಣು ಮುಚ್ಕೊಂಡು ಮಾಡ್ರಿ.
ಹೌದು ಸರ್.
ಆಯ್ತು ರೀ.
ದಿಗ್ಗಿ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಒಳಗೆ ಹೋದ್ನಪ್ಪ, ದೇವರನ್ನ ಕಣ್ಣು ಮೈ ಇಟ್ಕೊಂಡು ಒಳಗಡೆ ಹೋಗಿ ಸುಮ್ ಕೈ ಮುಟ್ಕೊಂಡು ಅಡ್ಡ
ಹಾಂ.
ಹೌದು.
ಬಿಡ್ಬೇಕಷ್ಟೇ. ನೀನ್ ಯಾರು, ನೀನ್ ಯಾಕೆ, ನೀ ಎಲ್ಲಿಂದ ಹುಟ್ಟಿದಿ, ಇದಾಗಿ ಹುಟ್ಟಬಾರ್ದು.
ಹ್ಞೂ.
ನನಗೆ ಏಟ್ ಬೇಕು ಅಷ್ಟೇ ತಿಳ್ಕೊಬೇಕು. ಯಾಕಂದ್ರೆ ದೇವ್ರ ಅವಕಾಶ ಕೊಡ್ತಾನೆ ಮುಂದೆ ನಮಗೆ ತಿಳ್ಕೊಳಕ್ಕೆ ಅವಕಾಶ ಸಿಗುತ್ತೆ.
ಹೌದು ಹೌದು ರೀ.
ಯಾವತ್ತು ಒಂದ್ ದಿವಸ ಯಾರು ವಕೀಲರು, ಇವ್ರು ಯಾರ ಮನೆ, ಇವ್ರು ಯಾರ ಮನೆ, ನನಗೆ ಯಾಕೆ ಬೇಕು, ಸಿಕ್ಕಿದೇವಲ್ಲ, ಈ ಸಂಬಂಧ ತಾನು ಮುಂದುವರಿತೈತೆ.
ಹ್ಞೂ.
ಇದು ನಿರಂತರವಾಗಿರುವಂಥದ್ದು ಉಮೇಶ್ ಅವರು. ಅದಕ್ಕೆ ನಾನು ಮಾತಾಡ್ತಿರೋದು, ಈ ಸಂಬಂಧ ನಿರಂತರವಾಗಿರುತ್ತೆ. ನಾನು ಇವತ್ತೇ ನಿಮ್ಮ ಹತ್ರ ಹೇಳಕತ್ತೀನಿ, ಬಣಕಾರವರು ಇವತ್ತು ಒತ್ತಡದಿಂದ ನಾನು ಇಲ್ಲಿ ಕರ್ಸಿರಿ ನೀವು. ಇವತ್ತು ನಾನು ಒಂದು 7-8 ಪಾಪ ಇವೆಲ್ಲ ಒಂದು 10 ದಿವಸ ಮೇಲೆ ಹತ್ತು ಕಾಲ್ ಮಾಡಕತ್ತೆ ಮಾತಾಡ್ತದೇವೆ.
ಒಂದು ಸೋಮವಾರದಿಂದನ. ಹೌದು.
ಆದ್ರೆ ಬಂದದ್ದು ಒತ್ತಡದಿಂದ ಬಂದಿದ್ದೀನಿ. ಮುಂದಿನ ಹಂತಲ್ಲೇ ಬಣಕಾರ್ ಸರ್ ಇದು ಬರ್ರಿ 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 ಅಂತ ನೀವು ಸ್ಟಾರ್ಟ್ ಮಾಡ್ತಾರೆ.
ಇಲ್ಲ, ಒಂದು ತಿಂಗ್ಳು ಆತು ಸರ, ನಾವು ನಿಮ್ಗೆ ಕರೆಸ್ಬೇಕು ಅಂತ ಹ್ಞೂ ರೀ.
ಆ ಶ್ರಮ ಆ ಸಂಬಂಧ ಹಿಂಗೆ ಬೆಳೀತಾ ಹೋಗುತ್ತೆ ಮುಂದೆ. ಹಾಗಾಗಿ ಇವತ್ತೇ ನಿಮ್ಮ ಮುಖದಲ್ಲೇ ಕಳೆ ಇಲ್ಲ. ಯಾಕಂದ್ರೆ ನಾನು ನೋಡ್ತಿದ್ದಂಗೆ ಪಾಪ
ಹ್ಞೂ.
ಅಡಿಗೆ ಗಿಡ ನೋಡೋದಕ್ಕೆ ಕಳ ಇಲ್ಲ.
10 ಕ್ವಿಂಟಲ್ ನಿಮ್ ಗಿಡ ನೋಡಿದ್ರು ಆಯ್ತು, ನಿಮ್ಮ ಮುಖದಲ್ಲೂ ಕಳೆ ಕಾಣ್ತಿಲ್ಲ.
ಹಾಂ,
ಹಾಂ.
ಕಾರಣ ಏನ್ ಗೊತ್ತಾ, ಒಬ್ಬ ರೈತನ ಮುಖ ಇರೋದು ಗಿಡದಲ್ರಿ. ಗಿಡ ಚೆನ್ನಾಗಿದ್ರೆ ಪಾಪ ಖುಷಿ ಪಡ್ತಾರೆ. ಎಲ್ಲ ಇದೆ, ಗೊನೆಗಳೇ ಒಣಗಿವೆ, ಮೈಟ್ಸ್ ಸಮಸ್ಯೆ ಇದೆ, ಥ್ರಿಪ್ಸ್ ಪ್ರಾಬ್ಲಮ್ ಇದೆ, ಇವೆಲ್ಲ ಸಮಸ್ಯೆ ಎದುರಿಸ್ತಾ ಎದುರಿಸ್ತಾ ಅದು ಹೊಡೆದೆ ಇದು ಹೊಡೆದೆ ಎಲ್ಲ ಖರ್ಚು ಮಾಡಿದ್ರ.
ರೆಡ್ ಮೆಡಿಸಿನ್ ಭಾರಿ ರೀ.
ಆದ್ರೆ ಅದು ಸಮರ್ಥವಾಗಿ ಯಾವ್ದನ್ನ ಮಾಡ್ಬೇಕಾಗಿತ್ತು ಅಂತ ಗೈಡೆನ್ಸ್ ಸಿಕ್ಕಿಲ್ಲ. ಹಾಗಾಗಿ ನೀವು ಹಿನ್ನಡೆ ಅನುಭವಿಸಿದ್ರೆ ಬರುವಂತ ಇಳುವರಿ ಒಳಗೆ ಎಫೆಕ್ಟ್ ಆಗೇ ಆಗಿದೆ. ಈ ಆದಾಯದ ರೂಪದಲ್ಲಿ ಇದು ಕನ್ವರ್ಟ್ ಆಗಕ್ಕೆ ಕನಿಷ್ಠ 150ರಿಂದ ಸರ್ ರಾಜು ಅವರ 150ರಿಂದ 200 ಕ್ವಿಂಟಲ್ ನಂದು ಫಿಕ್ಸ್ ಇದು ಮುಂದಿನ ವರ್ಷಕ್ಕೆ ಬೆಳೆ.
ಹ್ಞೂ ಸರ್.
ಅದ್ರ ಮುಂದಿನ ವರ್ಷ ಏನ್ ಮಾಡ್ಬೇಕು ಅಂದ್ರೆ ಪ್ರತಿ ವರ್ಷ 100 ಕ್ವಿಂಟಲ್ ಪ್ಲಾನ್ ಮಾಡ್ತಾನೆ. ಫಸ್ಟ್ ನಿಮ್ಮ ತೋಟದಲ್ಲೇ 100 ಕ್ವಿಂಟಲ್ ಏನ್ ಬೇಕೋ ಅದು ರೆಡಿ ಮಾಡಕ್ಕೆ ನನಗೆ ಕನಿಷ್ಠ 3ರಿಂದ 5 ವರ್ಷ ಬೇಕು.
ಆಯ್ತು.
ಮಣ್ಣು ರೆಡಿ ಮಾಡಿದೆ ಅಂತ ತಿಳ್ಕೊಳ್ಳಿ, ಮಣ್ಣಿಗೆ ಜೀವ ಬಂತು. ನೀವು ಯಾವ ಕಾರಣಕ್ಕೂ ಕಳೆ ನಾಶಕ ಹೊಡೆದೆ, ಅವ್ರು ಯಾರೋ
ಹೌದು ಹೌದು.
ಹ್ಞೂ.
ಹೇಳಿದ್ರಿ ಇಂತಂದು ಹೊಡೆದೆ, ಮತ್ತೆ ಇನ್ನೊಬ್ಬನೇ ಅವನ ಸಾವಯವ ಬಂದ ಈ ಗೊಬ್ಬರ ತಂದು ಕೊಟ್ರಿ, ಭಾಳ ಹತ್ರದ್ರಿ ಅವ್ರು ನಮ್ಮ ರಿಲೇಷನ್ ಇದ್ರಿ, ಅದೇನಾರು ಇದ್ರೆ ಈಗ ಮಾತಾಡ್ಬಿಡ್ರಿ, ಅದನ್ನ ಯಾವನ್ನೂ ಇಲ್ಲಿ ಒಳಗೆ ತರಂಗಿಲ್ಲ.
ಅವು ಏನಿಲ್ಲ ತಡ ಸರ್, ನಾವೆಲ್ಲ ಈಗ ನೋಡ್ಲಿ ಕಂಪ್ನಿಗಳು ಯಾವ ಇಲ್ಲ ತಾಡ್ ಸರ್, ಆಲ್ರೆಡಿ ಆಲ್ರೌಂಡ್ ನಾವು.
ಅದಕ್ಕೆ ಅಲ್ಲ, ಈ ಕ್ಷಣದಲ್ಲೂ ಏನಾಗುತ್ತೆ ಗೊತ್ತಾ, ಈಗ ಉಮೇಶ್ ಅವ್ರು ಬೀಗರು ಯಾರೋ ಅದಾರ, ಅವ್ರು ಒಂದು ಯಾವ್ದೋ ಏಜೆನ್ಸಿ ತೊಗೊಂಡ್ಬಿಡ್ತಾರೆ, ಅವ ನೀವು ಬೇಡ ಅನ್ನಕ್ಕಾಗಲ್ಲ, ಏ ನಮ್ಮ ತಮ್ರಿ ಸರ್, ಅದಕ್ಕೆ ಈಗ ಕ್ಲಿಯರ್ ಮಾಡ್ತಾರೆ ಕೊಡ್ರಿ.
ಹೌದು. ಈಗ ಅದ್ರ ಬಗ್ಗೆ ಸ್ಟಡಿ ಮಾಡಿಬಿಟ್ಟವ್ರಿ ನಾವೀಗ ಕಂಪ್ನಿಗಳ ಬಗ್ಗೆ.
ಹೌದಾ? ಹಾಗಿತ್ತು ಅಂದ್ರೆ ಇದು ರೆಕಾರ್ಡಲ್ಲಿ ಇರ್ಲಿ ಅಂತ ಮಾತಾಡ್ತಾನೆ.
ಹೌದು
ಹೌದು ಸರ್.
ಇತ್ತು ಅಂದ್ರೆ ನೀವು ಒಪ್ಕೊಂಡಿದ್ದು, ಯಾಕಂದ್ರೆ ಬಣಕಾರ ಅವ್ರು ಒಪ್ಪಿದ್ದು ಮಾತಾಡಿದ್ದೇನೋ ನಾವೇನ್ ಹೇಳಿದ್ವಿ ಅಂತ ರೆಕಾರ್ಡ್ ಇರುತ್ತೆ ಇಬ್ರಿಗೂ.
ಹ್ಞೂ
ಯಾಕಂದ್ರೆ ನನ್ನ ವಿಡಿಯೋನ ಸಾವಿರಾರು ಲಕ್ಷಾಂತರ ಜನ ನೋಡ್ತಾರೆ,
ಹೌದು, ನೋಡ್ತಾರೆ.
ನೋಡ್ತಾರೆ ಸರ್.
ಆ ಲಕ್ಷಾಂತರ ಜನ ನೋಡಿದ್ರಿಗೆ ತಪ್ಪು ಮಾಹಿತಿ ಹೋಗ್ಬಾರ್ದು ಅಂತ ಉದ್ದೇಶ.
ಹೌದು ಸರ್, ಹೌದು ರೀ.
ಹಾಗಾಗಿ ತಾವು ನಾನು ಹೇಳಿದಂಥ ಕಂಡೀಷನ್ಸಿಗೆ ಒಪ್ಪಿಗೆ ಇದ್ರೆ ಈ ಕ್ಷಣದಲ್ಲೇ ತಮ್ಮದೊಂದು ಸಂಪರ್ಕ ಸಂಖ್ಯೆ ಕೊಟ್ಬಿಡ್ರಿ.
ಹ್ಞೂ ಸರ್.
ನಿಮ್ದು ಮೊಬೈಲ್ ನಂಬರ್ ಹೇಳ್ರಿ,
ಆಯ್ತು ತಗೊಳ್ಳಿ ಸರ್.
ಮೊಬೈಲ್ ನಂಬರ್ ಹೇಳ್ರಿ.
ಹೇಳ ಹೇಳ.
8050 8050
8050 ಹಾಂ
59 88 74.
59 88 74. Umesh ಅವ್ರು ನಿಮ್ಮ ನಂಬರ್?
78 99 26 36 67 67.
78 99 26 36 67. ಉಮೇಶ್ ಅವರು ಇಬ್ರು ಅಣ್ಣ ತಮ್ಮರು.
ಹ್ಞೂ ಸರ್.
ಸರ್, ಈಗ ಈ ವಿಡಿಯೋಗೆ ಸಂಬಂಧಪಟ್ಟಂಗೆ ಅನೇಕ ಜನ ನೋಡಿರ್ತಾರೆ, ಹೌದು ಅಲ್ಲೋ ಬಣಕರ್ ಹೇಳಿಸಿದ್ರಲ್ಲೋ ಸುಳ್ಳನ ಬಂತನ ಮುಂದಿನ ವರ್ಷ ಹೆಂಗ ಆತಂತ ಕೇಳ್ತಾರೆ ನಿಮ್ಮನ್ನ.
ಹ್ಞೂ ಸರ್. <laughs> ಇಲ್ರಿ. ಹ್ಞೂ ರೀ
ಹಾಂ, ಹೌದು ಹೌದ್ರಿ.
ನಮ್ಮ ವಿಡಿಯೋ ಇರ್ತಲ್ಲ, ಹಳೇದಿರ್ತತೆ.
ಸರ್. ನಾವು ಯಾವತ್ತಾದ್ರೂ ಫೋನ್ ಮಾಡಿದ್ರಿ ಸರ್ ನಿಮಗೆ?
ಸರ ರಾಜು ಪಾಟೀಲ್ ರವ್ರೆ, ನೀವು ಹಿಂದೆ ಬಣಕಾರ ಅವ್ರ ಜೊತೆಗೆ ಡಿಸ್ಕಸ್ ಮಾಡಿ ನಿಮಗೆ ಚಾಲೆಂಜ್ ಮಾಡಿದ್ರಲ್ಲ, ಅದು ಬೆಳೆ ಬಂತಾ ನಿಮ್ದು ಅಂತ ಕೇಳ್ತಾರೆ.
ಹ್ಞೂ ರೀ. ಅಲ್ಲ ಸರ, ಈಗ ನಾವು ನಿಮ್ಮ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿಲ್ರಿ, ರೈತರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಹತ್ರ
ಹಾ ನೋಡೋದ
ರೈತರು ನೋಡಿ.
ಬಂದವ್ರಿ.
ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ಇದೇ ವಿಶೇಷ ನಮ್ದು, ನಾವೇನು ಮುಚ್ಚಿಡಲ್ಲ, ಓಪನ್.
ಹ್ಞೂ ಸರ್. ಹ್ಞೂ.
ಯಾಕಂದ್ರೆ ನಮ್ಮ ಮನೆಯಲ್ಲಿದ್ದಂಗೆ ನಾವು ಓಪನ್ ಇಡೋಣ. ನಾನು ಒಬ್ಬ ರೈತ ಹಾಕೊಂಡು ಇನ್ನೊಬ್ಬ ರೈತರಿಗೆ ಒಳ್ಳೇದನ್ನ ಮಾಡ್ಬೇಕು ಅಂತ ಬಿಟ್ಟು ನೀವು 10 ಲಕ್ಷ ಬೆಳೆ ಬೆಳೆದ್ರೆ ನನಗೆ ಖುಷಿ ಆಗತ್ತೆ ರೀ.
ಹೌದ್ರಿ.
ಈಗ ಗ್ರೀನ್ ಪ್ಲಾಂಟ್ ಬಗ್ಗೆ ಎಲ್ಲಾ ಕಡೆಗೂ ರಿಪೋರ್ಟ್ ನೋಡಿ ರಿಸಲ್ಟ್ ನೋಡ್ಕೊಂಡ್ ಮೇಲೆ ನಾನು ನಿಮಗೆ ಫೋನ್ ಮಾಡೇನಿ ಸರ್ ಫೈನಲ್.
ಅಲ್ರಿ ಸರ, ಚನ್ನಗಿರಿ ಒಬ್ರ ನಂಬರ್ ಐತೆ, ಶಿವಕುಮಾರ್ ಅಂತಂದ, ಅವ್ರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ ಅವ್ರು ಎಕರೆಗೆ 100 ಕ್ವಿಂಟಲ್ ಅಡಿಕೆ ತೆಗ್ದಾರ ಅವ್ರು.
ಹಾಂ ಹಾಂ
ಹ್ಞೂ ಸರ್.
<laughs>
100% ಮಾಡೋಣ.
ಒಂದು ತಿಂಗಳು ನಂತರ ನಿಮಗೆ ಫೋನ್ ಮಾಡಿರೋದ್ರಿ ನಾನು ಇದ್ರ ಬಗ್ಗೆ ತಿಳ್ಕೊಂಡು.
ಓಕೆ, ಒಳ್ಳೇದು ಸರ್.
ಲಾಸ್ಟ್ ಹನುಮನ್ಗೌಡ ನೋಡ್ರಿ ಎನ್ಕ್ವೈರಿ ಮಾಡಿದ್ ನಾವು, ದಿಗಳಿ ಹನುಮಗೌಡ್ರು ಕರ್ಜಿಗೆ ಇದಾರಲ್ರಿ, ಕಣ್ಣು ಮುಚ್ಕೊಂಡು ಮಾಡೋಗ್ರಿ, ನೀವು ಒಂದು ವಾರದಿಂದ ಫೋನ್ ಮಾಡಿದ್ರೆ ತೋಟಕ್ಕೆ ಬರತ್ತಿದ್ ನಿಮ್ಮನ್ನ ಅಂತ ಅಂದ್ರು.
ಹಾಂ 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 ಪಾಪ ಇಲ್ಲ ಕಟಿಂಗ್ ಆಯ್ತದು.
ಹ್ಞೂ ರೀ.
ಹೌದ್ರಿ
ಆದ್ರೆ ನಿಮ್ದು ವೀರಾಪುರದಿಗೆ ಮೂರನೇ ಕಟಿಂಗ್ ಮುಗಿದು ನಾಲ್ಕನೇ ಕಟಿಂಗ್ ಐತಿ ಈಗ.
ಏನು ತಲೆ ಕೆಡ್ಸ್ಕೊಬೇಡ್ರಿ ಅಂದ್ರೆ ಅವ್ರು. ಆಮೇಲೆ ನಾಗರಾಜ್ ಅವ್ರದ್ದು. ಹ್ಞೂ ರೀ.
ಈಗ ನಾಲ್ಕನೇ ಕಟಿಂಗ್ ನೀವು ತೋಟಕ್ಕೆ ಹೋಗ್ಬಿಟ್ರೆ ಕಾಯಿ ಕಡ್ದಾರ ಅನ್ಸುತ್ತೆ ಒಂದ್ ಹತ್ರ ನೋಡ್ಬಿಟ್ರೆ.
ಹ್ಞೂ ಸರ್.
ಅವರೆಲ್ಲ ದಾವಣಗೆರೆ ಭಾಗದವರು, ಚನ್ನಗಿರಿ ಭಾಗದವ್ರು ಕೆಲವ್ರು ಬಂದಿದ್ರಲ್ಲ, ತೋಟ ನೋಡ್ಬಿಟ್ಟು ಅಣ್ಣ ಇದು ಕಟಿಂಗ ಮಾಡಿಲ್ಲ ನೀವು ಅಂತ.
ಹೌದು ಸರ್.
ಹೌದ್ರಿ.
ಆ ಮಟ್ಟ ಕಾಯಿ ಐತಿ ಈಗ ನೀವು 105 ಕ್ವಿಂಟಲ್ ಬರ್ತದೆ ಅಂತ ಹೇಳಕತ್ತಾರೆ.
ಅಲ್ಲ, ಒಂದ್ ವರ್ಷ ಮತ್ತೆ ಟ್ರೀಟ್ಮೆಂಟ್ ಅದು ಏನ್ ಬಿಡಪ್ಪ,
ಹ್ಞೂ.
ಬರೇ ಒಂದ್ ವರ್ಷದ್ದು.
3-4 3-4.
ಮತ್ತೆ ಅವರು ಕೊಟ್ಟಿದ್ದು 2 ಹಂತ ಕೊಡ್ಬೇಕಾಗಿತ್ತು, ಒಂದೇ ಹೆಸರು ಕೊಟ್ಟಿರೋದು. ಯಾಕಂದ್ರೆ ಅವ್ರ ಮನೆಯಲ್ಲೂ ಸಮಸ್ಯೆ ಇದ್ವಲ್ಲ,
ಹೌದು ಹೌದು, ಅಪ್ಪಾರೇನ.
ಹಿರಿಯ ಅಜ್ಜ ಎರಡು ತಲೆಗಳು ಒಪ್ಪಲ್ರಂತ್ರಿ ಅವ್ರು.
ಅಂತಂಬಳಂದಾಗ ಅಂತಂಬಳಂದಾಗ ಪಾಪ ಪ್ರಾಬ್ಲಮ್ ಇದ್ದೇ ಇರ್ತೈತೆ. ಪಾಪ ನಾನೇ ಎಷ್ಟೇ ಸಿಂಪಲ್, ಆದಾಯ ಬಂದ್ರೆ ಯಾರಾದ್ರೂ ಖರ್ಚು ಮಾಡ್ತಾರ್ರಿ. ಪಾಪ ನಿಮಗೆ ಈಗ ಹೋಗಿ 10 ಕ್ವಿಂಟಲು ಬಂದಿಲ್ಲ ಎಕರೆಗೆ ಅಂದ್ರೆ ನಿಮ್ದು ಪರಿಸ್ಥಿತಿ ನೋಡ್ಬಿಟ್ರೆ ನನಗೆ ಭಯ ಅನ್ಸುತ್ತೆ.
ಹೌದು ಸರ್.
ಪಾಪ ಹೆಂಗ್ ಖರ್ಚು ಮಾಡೋದು, ಇನ್ವೆಸ್ಟ್ಮೆಂಟ್ ಬೇಡ, ಉಳುಮೆ ಮಾಡಕ್ ದುಡ್ಡು ಸಾಲಲ್ಲ ನಿಮ್ದು, ಬರೀ ನೀರು ಹಸಕ್ ಸಾಲಲ್ಲ. ಹೀಗಿದ್ದಾಗ ಸರ್ ತಾವು ಇದಕ್ಕೆಲ್ಲ ತಮಗೆ ಭರವಸೆ ಆಲ್ರೆಡಿ ನೀವು ನೋಡ್ಕೊಂಡಿದ್ರೆ, ಗ್ರೀನ್ ಪ್ಲಾಂಟ್ ಬಗ್ಗೆ ತಿಳ್ಕೊಂಡ್ರೆ, ನಮ್ಮ ಫೀಡ್ಬ್ಯಾಕು ತಗೊಂಡಿದ್ರೆ, ಸಾಕಷ್ಟು ರೈತರ ಜೊತೆ ಡಿಸ್ಕಸ್ ಮಾಡಿದ್ರೆ, ಇವತ್ತು ನಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ರೆ, ನಿಮ್ಮ ಮೇಲೆ ನಾನು ವಿಶ್ವಾಸ ಇಟ್ಟು ಬಂದಿದ್ದೇನೆ.
ಹೌದು ಸರ್.
ನಾನೇನು ಹೇಳ್ತೀನೋ ಚಾಚು ತಪ್ಪದೆ ಆ ಕೆಲಸಗಳನ್ನ ಟೈಮ್ ಸರಿ ಮಾಡ್ರಿ.
ಆಯ್ತು ರೀ.
ಯಾಕಂದ್ರೆ ಈಗ ಆಲ್ರೆಡಿ ಲೇಟ್ ಆಗಿದೆ ನನಗೆ.
ಮಾಡೋಣ ಸರ್, ಮಾಡೋಣ ರೀ, ಮಾಡ್ತೇವೆ ಸರ್.
ಹತ್ತಿರದಲ್ಲಿದೆ, ನನಗೇನು ಭಾಳ ದೂರ ಇಲ್ಲ, ನಾನು ಬೇರೆ ಕಡೆ ಹೋದ್ರೆ ಚಾರ್ಜ್ ಮಾಡ್ತೀನಿ ಅಂದ್ರೆ.
ಲೇಟ್ ಆಗೈತೆ ಸರ್. ನಮ್ದು ಅಕ್ಟೋಬರ್ದಲ್ಲಿ ನೀರು ಹರಿಯ ಸರ್ ಇದು.
ಹಾಂ,
ಹಂಗಾಗಿ ನವಂಬರ್ದಲ್ಲಿ ಮಾಡ್ಬೇಕು ಅನ್ಕೊಂಡು ಅಷ್ಟೊತ್ತಿಗೆ ನಿಮ್ಗೆ ನೋಡೋಣ ಯಾವ್ದು ಮಾಡ್ಬೇಕು ಬಿಡ್ಬೇಕು ಅನ್ನೋ ಒಂದು ತಲೆಯಾಗ ಗುಂಗ್ನ್ಯಾಗ ಇವತ್ತು ಫೈನಲ್ ಮಾಡ್ಕೊಂಡ್ರ ಸರ್ ನಾವು.
ಕನ್ಫ್ಯೂಷನ್ ಸರ್. ಈಗೇನಂದ್ರೆ ಹತ್ರದಲ್ಲಿದ್ದಾವೆ, ಭಾಳ ಅಂದ್ರೆ ಒಂದು 15-20 ಕಿಲೋಮೀಟರ್, ನನಗೇನು ದೂರ ಅಲ್ಲ. ನಾನು ಬೇರೆ ಕಡೆ ದೂರ ಹೋದ್ರೆ ಚಾರ್ಜ್ ಮಾಡ್ಕೊಂಡು ಹೋಗಿರ್ತೇವೆ. ನಿಜವಾಗ್ಲೂ ನಮ್ಮರಪ್ಪ ಅನ್ನೋ ಉದ್ದೇಶಕ್ಕೆ ತೋಟಕ್ಕೆ ಬಂದಿದ್ದೇನೆ.
ಹ್ಞೂ ಸರ್.
ಇವತ್ತು ಇದೇನು ಭರವಸೆ ಕೊಡ್ತದೆ, ಇದು ನಿಮ್ಮ ಮುಖದಲ್ಲೇ ಕಳೆ ಬರ್ಬೇಕು ನನಗೆ. ನಿಮ್ಮ ತೋಟದಲ್ಲಿ ಬೆಳೆ ಬಂತು ಅಂದ್ರೆ ಆಟೋಮೆಟಿಕ್ ನಿಮ್ಮ ಮುಖ ನಗಕ್ಕೆ ಸ್ಟಾರ್ಟ್ ಆಗ್ತದೆ. ಮುಂದಿನ ಸರಿ ಏನಂದ್ರೆ ಬಣಕಾರ್ ಸರ್ ಬರ್ರಿ, ಇಲ್ಲಿ ಬರ್ರಿ, ಅಲ್ಲಿ ಬರ್ರಿ ಸರ್, ಇದು ನೋಡ್ಬೇಕು ಅದು ನೋಡ್ಬೇಕು, ನೀವೇ ಸ್ಟಾರ್ಟ್ ಮಾಡ್ತೀರಾ. ಆ ವ್ಯವಸ್ಥೆಗೆ ನಾನು ಏನು ಬೇಕಾದ್ರೂ ರೆಡಿ ಮಾಡ್ಕೊಡ್ತೇನೆ ಅಂತ ಹೇಳ್ತಾ, ತಾವು ಇಷ್ಟೋ ತನಕ ನನ್ನ ಜೊತೆ ನಿಂತ್ಕೊಂಡಿದ್ದು, ವಿಚಾರಗಳನ್ನು ಹಂಚ್ಕೊಂಡಿದ್ರ, ಈ ಅಭಿಪ್ರಾಯ ಜೊತೆಗೆ ಈಗೇನು ಹೇಳಿದವೋ ಈ ವಿಷಯಗಳು ಸತ್ಯವಾಗಿರಲಿ, ಇದು ರೆಕಾರ್ಡ್ ಆಗಿರಲಿ ಅನ್ನೋ ಉದ್ದೇಶಕ್ಕೆ ಮಾಡಿದ್ದೇನೆ. ಏನು ವಿಶ್ವಾಸ ಇಟ್ಟು ಮಾಡ್ತೀರೋ, ನೀವು ಏನು ತೋಟ ಕೊಡ್ತೀರೋ, ಅದು ಏನು ಜವಾಬ್ದಾರಿ ಇದೆ ಎಲ್ಲ ಸಂಪೂರ್ಣವಾಗಿ ನಿಭಾಯಿಸಕ್ಕೆ ನನಗೇನು ಬೇಕೋ ಅದನ್ನೆಲ್ಲ ನಾನು ಮಾಡ್ಕೊಡ್ತೇನೆ. ಯಾವುದೇ ಸಂದರ್ಭದಲ್ಲೂ ಏನೇ ಸಮಸ್ಯೆಗಳಿದ್ರು ತಕ್ಷಣ ನನ್ನ ಸಂಪರ್ಕಕ್ಕೆ ಬರ್ರಿ, ವಿಷಯ ತಿಳಿಸಿ ಮಾಡ್ರಿ.
ನಾವು ಫೋನ್ ಮಾಡ್ತೇವೆ ಬಿಡು ಸರ್. ಹ್ಞೂ
ಏನೇ ಒಂದು ಮಾಡ್ಬೇಕಾದ್ರೆ ಇಲ್ಲಿ ಏನೇ ಆಕ್ಟಿವಿಟೀಸ್ ಮಾಡ್ಬೇಕಾಯ್ತು, ಬಣಕಾರ್ ಸರ್ ಹಿಂಗಿದೆ ಅಂತ ನಾನು ಗಮನಕ್ಕೆ ತಂಬರ್ರಿ.
ಹ್ಞೂ
ನಾ ಫ್ರೀ ಇಲ್ಲ ಬಿಜಿ ಇದ್ದೆ ಅಂದ್ರೆ ಮತ್ತೆ ಹೊಳ್ಳಿ ಮಾಡ್ತೇನೆ ನಾನು. ಮಿಸ್ ಕಾಲ್ ಹೊಡೆದಿಟ್ರು ಸಾಕು ನನಗೆ, ಬೇಡ ಮೆಸೇಜ್ ಹಾಕಿಟ್ರು ಸಾಕು, ಮಾಡಿರ್ತಾನೆ. ನಿಮಗೆ ಏನು ಬೇಕೋ ಅಂತಂತ ರೆಡಿ ಮಾಡಿ, ನಾನೇನು ಮಾತು ಕೊಟ್ಟಿದ್ದೇನೆ 1 ಕ್ವಿಂಟಲ್ ಅಂದ್ರೆ ಒಂದು 100 ಕ್ವಿಂಟಲ್ ಒಂದು ಗಿಡಕ್ಕೆ ಎಕರೆಗೆ ಮಾಡ್ಬೇಕು ಅಂತ ಏನು ಮಾತಾಡಿದೇನೋ ಅದನ್ನ ರೆಡಿ ಮಾಡ್ಕೊಡಕ್ಕೆ ನಾನು ಶಕ್ತಿ ಮೀರಿ ಪ್ರಯತ್ನ ಮಾಡ್ತೇನೆ ಅಂತ ತಮ್ಮೆಲ್ಲರಿಗೂ ಒಂದ್ಸರಿ ನಾನು ಮಾತನ್ನು ಮುಗಿಸ್ತೇನೆ.
ಹ್ಞೂ ಸರ್. ನಮಸ್ಕಾರ ಸರ್.
ಬರೀ ಕಟ್ ಮಾಡು.